ತುಂಬ ಹ್ಯಾಪಿ ಮೂಡಲ್ಲಿ ಇದ್ದೀನಿ. ಯಾಕೆ ಯೂಶ್ವಲಿ ಅನ್ನಿಸ್ತಾ ಇರುತ್ತೆ ಮಲ್ಕೊಂಬಿಡೋಣ ಅಂತ ಕೆಲವು ಸತಿ ಸಾಕಾಗಿದ್ದಾಗ. ಇವತ್ತು ನನಗೆ ಹಾಗೆ ಆಗ್ತಾಯಿದೆ.
Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಅವತ್ತು ಬಟ್ಟೆ ಒಗಿತಾನೆ ನನ್ನ ವ್ಲಾಗ್ನ ಎಂಡ್ ಮಾಡಿದ್ದೆ. ಆಮೇಲೆ ವ್ಲಾಗ್ ಹಾಕೋಕ್ಕೆ ಆಗಲಿಲ್ಲ, ಯಾಕೆಂದರೆ ಸ್ವಲ್ಪ ಬ್ಯುಸಿ ಇದ್ದೆ. ಆಮೇಲೆ ಇವತ್ತಂತೂ ನಂದಂತೂ ಸ್ಟ್ರೆಸ್ ಬರ್ಸ್ಟಿಂಗ್ ಡೇ. ತುಂಬಾ ಖುಷಿಯಾಗಿದ್ದೀನಿ ಇವತ್ತು. ಏನು ರೀಸನ್ನು ಅಂತ ಹೇಳ್ತೀನಿ ಮುಂದೆ. ನೆಕ್ಸ್ಟ್ ಅವತ್ತು ಏನಾಯಿತು, ಸಂಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಡೇ ಇಡೀ ದಿನ ನಂದು ಬಟ್ಟೆ ಒಗೆಯೋದೇ ಆಯಿತು. ಆಮೇಲೆ ಜೊತೆ ಜೊತೆಗೆ ಅಡುಗೆ ಮಾಡಿದೆ. ಇವತ್ತಂತೂ ಸಂಡೇ, ಈ ಸಂಡೇ ಅಂತೂ ತುಂಬ ಪ್ರೊಡಕ್ಟಿವು. ಅಂದರೆ ನಾನು ಏನು ಅಂದ್ಕೊಂಡಿದ್ನೋ ಅದಕ್ಕಿಂತ ಜಾಸ್ತಿನೇ ಕೆಲಸ ಮಾಡಿದ್ದೀನಿ ಅಂತ ಅನ್ಕೋಬೋದು. ಬೆಳಗ್ಗೆ ಆರಾಮಾಗಿತ್ತು. ಅವತ್ತು ಹೇಳಿದ್ನಲ್ವ, ಬ್ಲಡ್ ಕೊಟ್ಟು ಬಂದಾದಮೇಲೆ 6:15ಗೆ ಎಚ್ಚರ ಆಯಿತು. 6:15ರಿಂದ 7:15ವರೆಗೂ ಬಟ್ಟೆ ಒಗೆದೆ ಅಂತ. ಒಂದು ಬಕೆಟ್ ಬಟ್ಟೆ ಒಗೆದು ಆಮೇಲೆ ಬೇರೆ ಎಲ್ಲ ಕೆಲಸ ಮಾಡಿಕೊಂಡು ಒಂದು ಒಳ್ಳೆ ನಿದ್ದೆ ಮಾಡಿ ಎಲ್ಲ ಮಾಡಾದ್ಮೇಲೆ ಇನ್ನು ಎರಡು ಬಕೆಟು, ಎರಡೂವರೆ ಬಕೆಟ್ ಏನೋ ಇತ್ತು. ಬೆಡ್ಶೀಟ್ಸು, ಪಿಲ್ಲೋ ಕವರ್ಸ್ ಎಲ್ಲ ನೆನೆಸ್ಬಿಟ್ಟಿದ್ದೆ. ಎಲ್ಲ ಬಿಸಿಲು ಚೆನ್ನಾಗಿತ್ತು. ನನಗಂತೂ ಬಿಸಿಲು ನೋಡಿದ್ರೆ ತುಂಬ ಖುಷಿ ಅನಿಸುತ್ತೆ. ಸೊ ಅದಕ್ಕೆ ಇರೋ ಬರೋ ಬಟ್ಟೆನೆಲ್ಲ ಒಗ್ದಾಕ್ಬಿಡೋಣ ಅಂತ. ಎಷ್ಟು ಬಿಸಿಲಿತ್ತು ಅಂದರೆ ನೀವು ನೋಡ್ಬೋದು, ನೆತ್ತಿ ಮೇಲೆ ಬಿಸಿಲು ಬಂದಿತ್ತು. ಹಿಂಗೆ ಒಗ್ದು ಹಾಕಿ ಒಂದು 2 ಅವರ್ಸ್ಗೆಲ್ಲ ನೀಟಾಗಿ ಒಣಗ್ಬಿಡ್ತಿತ್ತು. ನೀವು ಎಷ್ಟೇ ಫ್ಯಾನ್ ಕೆಳಗಡೆ ಒಣಗಿಸಿ ಈ ಥರ ಒಣಗೋದು. ಆಮೇಲೆ sunlight best source of anti bacteria. ಅಂದರೆ ಏನಾದರೂ ಜರ್ಮ್ಸ್ ಇದ್ದರೂ ಕೂಡ ಆರಾಮಾಗಿ ಅದು ಜರ್ಮ್ಸ್ ಎಲ್ಲ ಸತ್ತೋಗ್ಬಿಡುತ್ತೆ. ಆ ಹೀಟಿಗೆ, ಆ ಶಾಖಕ್ಕೆ ಒಂದು ನನಗೆ ಸುಸ್ತಾಗ್ತಿತ್ತು, ಯಾಕೆಂದರೆ ಅಷ್ಟು ಬಿಸಿಲಲ್ಲಿ ಒಗೆಯೋದು. ಬಟ್ ಚೆನ್ನಾಗಿತ್ತು. ಆ ಕಲ್ಲು ಎಲ್ಲ ಕಂಫರ್ಟಬಲ್ ಇದೆ ಫ್ರೆಂಡ್ಸ್. ನಾವು ಯಾವಾಗಲೂ ಆರಾಮಾಗಿ ಮನೆ ಒಳಗಡೆ ಇದ್ದೇ ಇರ್ತೀವಿ. ಸೊ ಈ ಥರ ಸ್ವಲ್ಪ ಬಾಡಿನ ಸ್ಟ್ರೇನ್ ಮಾಡ್ಕೋಬೇಕು. ಅದಕ್ಕೆ ನಾನು ವಾರಕ್ಕೆ 2 ಸತಿ ಈ ಥರ ಒಗೆಯೋಣ ಅಂತ ಅಂದ್ಕೊಂಡಿದ್ದೀನಿ. ವರ್ಕಿಂಗ್ ಡೇಸಲ್ಲಿ ಕಷ್ಟ, ನೋಡೋಣ. ಸೊ ವೆಡ್ನಸ್ಡೇ ಮತ್ತು ಸಂಡೇ ಒಗೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ವಾಷಿಂಗ್ ಮಿಷಿನ್ನ ಅವಾಯ್ಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಎಷ್ಟೆಷ್ಟಾಗುತ್ತೋ ಗೊತ್ತಿಲ್ಲ. ಸೊ ಈಗ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಇರೋದೆಲ್ಲ ಏನೇನಿದೆಯಲ್ಲ ಅದನ್ನೆಲ್ಲ ವಾಶ್ ಮಾಡೋದು. ಕೆಲವೆಲ್ಲ ನಾನು ಹೇಳಿದ್ನಲ್ಲ, ಈ ಲೈನಿಂಗ್ ಬಟ್ಟೆ, ಕೆಲವೆಲ್ಲ ಬ್ಲೌಸಸ್ಸು ನಾನು ಈ ನಡುವೆ ಹೊಲ್ಸಿರೋದೆಲ್ಲ ಲೈನಿಂಗ್ ಬಟ್ಟೆ ಕಲರ್ ಬಿಡ್ತಾಯಿದೆ. ಒಂದು ಸತಿ ಬಿಟ್ಬಿಡುತ್ತೆ, ಆಮೇಲೆ ಏನೂ ಕಲರ್ ಬಿಡ್ತಾಯಿಲ್ಲ. ಫಸ್ಟ್ ಟೈಮ್ ಇರುತ್ತಲ್ಲ, ಅದಕ್ಕೆ ನನಗೆ ಅದೇ ಭಯ. ಈ ವೈಟ್ ಬನೀನ್ ಇರುತ್ತೆ, ಬೇರೆ ಎಲ್ಲ ಕಾಸ್ಟ್ಲಿ ಕಾಸ್ಟ್ಲಿ ನಂದೆಲ್ಲ ಡ್ರೆಸ್ಸಸ್ ಇರುತ್ತೆ, ಮಕ್ಕಳ ಯೂನಿಫಾರ್ಮ್ ಇರುತ್ತೆ. ನಾನೆಲ್ಲ ಒಟ್ಟಿಗೆ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ರೆ ಎಲ್ಲಿ ಕಲರ್ ಬಿಟ್ಕೊಂಡು ಎಲ್ಲ ಹಾಳಾಗೋಗುತ್ತೋ ಅಂದ್ಕೊಂಡು ನನಗೆ ಭಯ ಆಗುತ್ತೆ ಒಂಥರ. ಸೊ ಅದಕ್ಕೇ ಒಂದೊಂದು ಬಟ್ಟೆನೂ ಏನಾದ್ರು ಕಲರ್ ಹೋಗ್ಬೋತಾ ಅಂತ ನೋಡಿ ನೋಡಿ ಸ್ವಲ್ಪ ನೆನೆಸ್ತೀನಿ, ಒಂದು ಅರ್ಧ ಗಂಟೆ ನೆನೆಸಿ. ಕೆಲವು ಸತಿ ಬಿಸಿನೀರು ಚೆನ್ನಾಗಿ ಬರುತ್ತೆ, ಬಿಸಿನೀರಲ್ಲಿ ನೆನೆಸ್ತೀನಿ. ಈ ಬೆಡ್ಶೀಟೆಲ್ಲನೂ ಬಿಸಿನೀರಲ್ಲಿ ನೆನೆಸ್ಬಿಡ್ತೀನಿ, ಆಮೇಲೆ ವಾಶ್ ಮಾಡ್ತೀನಿ. ಚೆನ್ನಾಗಿ ಕೊಳೆ ಹೋಗುತ್ತೆ, ಹೆವಿಡೆಂಟಾಗಿ ನೋಡ್ಬೋದು ನೀವು ಆ ಕೊಳೆ ಎಲ್ಲ ಎಷ್ಟು ಚೆನ್ನಾಗಿ ಹೋಗುತ್ತೆ ಅಂತ. ನೀಟಾಗಿ ಆಗೋಗುತ್ತೆ. ನೆಕ್ಸ್ಟ್ ಬಂದು ಈಗ ಇದೆಲ್ಲ ನೈಟಿ ತೊಗೊಂಡಿದ್ನಲ್ಲ, ಅದಕ್ಕೆಲ್ಲ ಸ್ಟಿಚಸ್ ಹಾಕ್ಕೊಳ್ಳೋಣ ಅಂತ ಹಾಕೋತಾ ಇದ್ದೀನಿ. ನನಗೆ ಮಿಷಿನ್ ಹೊಲ್ದು ಅಭ್ಯಾಸ ಇಲ್ಲ, ಯಾಕೆಂದರೆ ನನಗೆ ಸೆಕೆಂಡ್ ಸಿಸೇರಿಯನ್ ಆಗಿರೋದ್ರಿಂದ in fact lower back pain ಜಾಸ್ತಿ ಬರುತ್ತೆ. ಬಟ್ ನೋಡೋಣ, ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಒಂದು ಎರಡು ಹೊಲಿಯೋಕ್ಕಾಯಿತು ಅಷ್ಟೇ. ನನಗೇನೋ ತುಂಬ ಬರುತ್ತೆ ಅಂತ ಏನಿಲ್ಲ. ಇನ್ಫ್ಯಾಕ್ಟ್ ನನಗೆ ನೀವು ನಂಬಲ್ಲ, ಈ ಮಿಷಿನ್ಗೆ ದಾರ ಹಾಕೋಕ್ಕೂ ಬರಲ್ಲ. ನಮ್ಮ ಹಸ್ಬೆಂಡ್ ಹೇಳ್ಕೊಡ್ತಾರೆ ಸ್ವಲ್ಪ, ಅವರೆಲ್ಲ ನೋಡಿ ಕಲ್ತಿರ್ತಾರೆ. ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಚೆನ್ನಾಗಿ, ತುಂಬ ಚೆನ್ನಾಗಿ ಇದೆಲ್ಲ ಹೊಲಿತಾರೆ. ಇಬ್ಬರು ಅಕ್ಕಂದರು ಅಷ್ಟೇ. ಇನ್ಫ್ಯಾಕ್ಟ್ ನಮ್ಮಮ್ಮನೂ ಹೊಲಿತಾಯಿದ್ರು ಕೆಲವೆಲ್ಲ. ಸೊ ಅಲ್ಲಿ ನೋಡಿ ನೋಡಿ ನನಗೆ ಮರ್ತೋದಂಗೆ ಆಗಿದೆ. ಹಸ್ಬೆಂಡಿಗೆ ಸ್ವಲ್ಪ ಗೊತ್ತು, ಅವ್ರು ದಾರ ಹಾಕ್ಕೊಟ್ರು. ಆಮೇಲೆ ನಾನು ಒಲಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದಿಷ್ಟ ಆಯಿತು. ಸಂಡೇ ಕತೆ ಮುಗೀತಾ. ಮಂಡೇ ಅಂತೂ ತುಂಬ ನನ್ನಂತೂ ಎಕ್ಸೈಟೆಡ್ ಡೇ ಆಯಿತಾ. ನನಗೆ ಎಷ್ಟು ಎಕ್ಸೈಟ್ಮೆಂಟು ಅಂದರೆ ಮುಂದೆ ಹೇಳ್ತೀನಿ ಯಾಕೆ ಅಂತ. ನಾರ್ಮಲಾಗಿ ಡೇ ಸ್ಟಾರ್ಟ್ ಆಯಿತು. ಬೆಳಗ್ಗೆ ಎದ್ದು ಏನು ಮಾಡಿದ್ದೆ ಈ ದಿನ, ಚಿತ್ರಾನ್ನ ಮಾಡಿದ್ದೆ ಅನಿಸುತ್ತೆ. ಆಮೇಲೆ ಟೊಮ್ಯಾಟೊ ಪಪ್ಪು ಮಾಡಿದ್ದೆ. ಅದನ್ನೆಲ್ಲ ಮಾಡಿ ಬೆಳಗ್ಗೆ ಬೆಳಗ್ಗೆನೇ ಮುದ್ದೆ ಮಾಡಿದ್ದೆ. ಬಾಕ್ಸ್ಗೆ ಹಾಕ್ಕೊಂಡು ಹೊರ್ಟೋಗ್ತೀವಿ. ನಾನು ನಮ್ಮ ಹಸ್ಬೆಂಡು ಮುದ್ದೆನೇ ತಿನ್ನೋಕೆ ಇಷ್ಟ ಆಗೋದು. ಅದು ಬೆಸ್ಟ್. ನೀವು ನಂಬ್ತಿರೋ ಬಿಡ್ತಿರೋ, ನಿಮಗೆ ತಿನ್ನೋಕ್ಕಾದರೆ ಬೆಳಗ್ಗೆ ಹೊತ್ತು ಮುದ್ದೆ ತಿಂದ್ಬಿಡಿ. ಅದೇನಾಗುತ್ತೆ ಅಂದರೆ ಇಡೀ ದಿನ ಅಷ್ಟೊತ್ತಿಗೆ ಚೆನ್ನಾಗಿ ಡೈಜೆಷನ್ ಆಗಿರುತ್ತೆ. ಮಧ್ಯಾಹ್ನದ ಹೊತ್ತು ಅಷ್ಟೊಂದು ಹಶ್ವಾಗಲ್ಲ. ಸ್ವಲ್ಪ ತೊಗೊಂಡು ಹೋದರೂ ಬಾಕ್ಸು ಸಾಕಾಗೋಗುತ್ತೆ. ಸೊ ಆರಾಮಾಗಿ ಇಡೀ ದಿನ ಚೆನ್ನಾಗಿ ಕೆಲಸ ಮಾಡ್ಬೋದು ಆಯಿತಾ. ಹೊಟ್ಟೆಯಲ್ಲಿ ಸ್ವಲ್ಪ ಟೈಟಾಗಿರುತ್ತೆ, ಪದೇ ಪದೇ ಹಶ್ವಾಗೋದು, ಏನೋ ನೀರು ಕುಡಿಬೇಕು ಅಂತ ಅನ್ಸೋದು, ಒಂಥರ ಸುಸ್ತಾಗೋದು, ನಿದ್ದೆ ನಿದ್ದೆ ಬರೋದು, ಆ ಥರ ಎಲ್ಲ ಏನೂ ಅನಿಸಲ್ಲ ನನಗೆ. ಒಂದೊಳ್ಳೆ ಸಾಂಬಾರಿತ್ತು, ಬಸ್ಸಾರಿತ್ತು, ಆ ಥರ ಎಲ್ಲ ಏನಾದರೂ ಇದ್ಬಿಟ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ನಾವು ಪ್ಲ್ಯಾನ್ ಮಾಡಿದ್ದಿದ್ದು ಏನು ಅಂದರೆ ಕಾಂತಾರ ಫಿಲಮ್ಗೆ ಹೋಗೋಣ ಅಂತ. ಸೊ ಕಾಂತಾರ ಫಿಲಮಿಗೆ ಬಂದಿದ್ದೀವಿ. ತುಂಬ ವೇಟ್ ಮಾಡ್ತಿದ್ವಿ. ನಾ ಹೇಳಿದ್ನಲ್ಲ, ಈ ವಾರ ಹಸ್ಬೆಂಡ್ ತುಂಬ ಬ್ಯುಸಿ ಇದ್ದರು. ತುಂಬ ದಿನದಿಂದ ಅನ್ಕೋತಾ ಇದ್ವಿ ಹೋಗಬೇಕು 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 ಅಂತ. ಫೈನಲಿ ಅವ್ರು ಫ್ರೀ ಆದರು. ನಾವು ಹೋದರೆ ಫ್ಯಾಮಿಲಿ ಸಮೇತನೇ ಹೋಗಬೇಕು, ಆ ಮಜಾನೇ ಬೇರೆ. ತುಂಬ ನನಗಂತೂ ನಾನು ನೋಡೋದೇ ಇಲ್ಲ ಫ್ರೆಂಡ್ಸ್, ನಾವು ಫಿಲಮ್ಮೇ ನೋಡಲ್ಲ. ಟಿವಿಲಿ ಹೊಸ ಟಿವಿ, ಅಷ್ಟು ದೊಡ್ಡ ಟಿವಿ ತೊಗೊಂಡಿದ್ರೇ ನೋಡಲ್ಲ. ಬಟ್ ಎಲ್ಲರೂ ಕೊಲೀಗ್ಸ್ ಎಲ್ಲ ಆಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರು, ನೀವು ಇನ್ನೂ ಕಾಂತಾರ ಫಿಲಮ್ ನೋಡಿಲ್ವಾ, ಕಾಂತಾರ ಫಿಲಮ್ ನೋಡಿಲ್ವಾ ಅಂತ. ಸೊ ಮುಂದೆ ಅದ್ರ ಬಗ್ಗೆನೇ ಮಾತಾಡಿದ್ದೀನಿ ಕೇಳಿ.
Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈಗ ತಾನೇ ಮನೆಗೆ ಬಂದೆ, ಫುಲ್ಲು ಸುಸ್ತಾಗೋಗಿದೆ. ಬಟ್ ತುಂಬ ಹ್ಯಾಪಿ ಮೂಡಲ್ಲಿ ಇದ್ದೀನಿ. ಯಾಕೆ ಅಂದರೆ ಇವತ್ತು ಫುಲ್ ಫ್ಯಾಮಿಲಿ ಕಾಂತಾರ ಫಿಲಮ್ಗೆ ಹೋಗಿದ್ವಿ. ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜವಾಗ್ಲೂ ತುಂಬ ದಿನದ ಏನಾದರೂ ಸ್ಟ್ರೆಸ್ಸು ಸ್ಟ್ರೇನು ಎಲ್ಲ ಇದ್ದರೂ ರಿಲೀಸ್ ಆಗೋಯಿತು. ಸುಸ್ತು. ಈಗ ತಾನೇ ಬಂದು ಸ್ನಾನ ಮಾಡಿಕೊಂಡು ಈಗ ಫ್ರೆಶ್ ಅಪ್ ಆಗಿರೋದು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಕನ್ನಡ ಫಿಲಮ್ ಇಂಡಸ್ಟ್ರಿನ ಒಂದು ಬೇರೆ ಲೆವೆಲ್ಗೆ ತೊಗೊಂಡು ಹೋಗ್ಬಿಟ್ರು ರಿಷಬ್ ಶೆಟ್ಟಿಯವರು. ಅಷ್ಟು ಚೆನ್ನಾಗಿತ್ತು. ಲಾಟ್ಸ್ ಆಫ್ ರೆಸ್ಪೆಕ್ಟ್. ಮತ್ತು ಇನ್ನೊಂದು ತುಂಬ ಖುಷಿ ಕೊಟ್ಟಿದ್ದು ಏನು ಅಂದರೆ ಅವ್ರು ಹಾಕಿರೋಂಥ ಎಫರ್ಟ್ಸ್ ಎಷ್ಟು ನನಗೆ ತುಂಬ ಖುಷಿ ಆಯಿತು. ಯಾವಾಗಲೂ ಆ ಥರ ಹೇಳ್ತಾ ಇರ್ತಾರಲ್ವ, ನೀವು ಎಷ್ಟು ಎಫರ್ಟ್ ಹಾಕ್ತಿರೋ ಅಷ್ಟು ಬೆಸ್ಟ್ ರಿಸಲ್ಟ್ ಬರುತ್ತೆ ಅಂತ. ಸೊ ಆ ಫಿಲಮಲ್ಲಿ ಎವಿಡೆಂಟಾಗಿ ನೀವು ನೋಡ್ಬೋದು, ತುಂಬ ಖುಷಿಯಾಗುತ್ತೆ. ನೀವು ಏನಾದರೂ ಫ್ರೀಯಾಗಿದ್ದಾಗ ಫ್ರೀ ಮಾಡ್ಕೊಂಡು ಹೋಗಿ ನಮ್ಮ ಕನ್ನಡ ಇಂಡಸ್ಟ್ರಿನ ಸಪೋರ್ಟ್ ಮಾಡ್ಕೋಬೇಕು. ನನಗಂತೂ ತುಂಬಾ ಖುಷಿಯಾಗೋಯ್ತು ನೋಡಿ. ಅದು ಕ್ಲೈಮ್ಯಾಕ್ಸ್ ಅಂತೂ ಗೂಸ್ ಬಂಪ್ಸ್ ಬಂದ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಫುಲ್ ಫ್ಯಾಮಿಲಿ ಹೋಗಿದ್ವಲ್ಲ, ಅದು ಇನ್ನೂ ಎಂಜಾಯ್ಮೆಂಟು. ರೇರ್ ಎಲ್ಲರೂ ಈ ಥರ ಔಟಿಂಗ್ ಎಲ್ಲ ಹೋಗೋದು, ಸಿನಿಮಾ ನೋಡೋದೇ ತುಂಬ ಕಡಿಮೆ, ಟೈಮೇ ಸಿಗಲ್ಲ. ಅದು ಈ ಥರ ಫಿಲಮ್ ನೋಡಿಬಿಟ್ರೆ ಅಂತೂ ವರ್ತ್ ಅಂತ ಅನಿಸುತ್ತೆ. ಪೈಸಾ ವಸೂಲ್ ಮೂವಿ, ಅಷ್ಟು ಚೆನ್ನಾಗಿತ್ತು. ಸೊ ಇಷ್ಟೊಂದು ಹೇಳ್ತಿದ್ದೀನಿ ಅಂದರೆ ಯೋಚನೆ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಅದು ಅಂತ. ಸೊ ಪಿಕ್ಚರೈಸೇಷನ್ ಇರ್ಬೋದು, ಆ ವೀಡಿಯೋಗ್ರಫಿ ಇರ್ಬೋದು, ಡೈರೆಕ್ಷನ್ನು ಪ್ರತಿಯೊಂದೂ ಅಷ್ಟೇ. ಆ ಎಫರ್ಟ್ ಅವ್ರು ಏನೇನು ಹಾಕಿದಾರಲ್ವ, ಅದು ಎವಿಡೆಂಟಾಗಿ ಕಾಣುತ್ತೆ. ಸೊ ಬೆಳಗ್ಗೆ ಬಂದು ಚಿತ್ರಾನ್ನ ಮಾಡಿದ್ದೆ, ಮತ್ತು ಟೊಮ್ಯಾಟೊ ಪಪ್ಪು ಮಾಡಿ ಬಾಕ್ಸಿಗೆಲ್ಲ ಕಟ್ಕೊಂಡು ಹೋಗಿದ್ವಿ. ಮತ್ತು ಅಲ್ಲಿಂದ ಕಾಲೇಜಿಂದ ಹಾಗೇ ಥಿಯೇಟ್ರಿಗೆ ಹೋಗಿ ಮೂವಿ ಎಲ್ಲ ನೋಡ್ಕೊಂಡು ಈಗ ಬಂದಿದ್ದೀವಿ. ಈಗ ಹಸ್ಬೆಂಡು ಸ್ನಾನಕ್ಕೆ ಹೋಗಿದ್ದಾರೆ, ಮಕ್ಕಳೆಲ್ಲ ಸ್ನಾನ ಮಾಡ್ತಿದ್ದಾರೆ. ಈಗ ನೋಡ್ಬೋದು ಎಷ್ಟೊಂದು ಸೊಪ್ಪೆಲ್ಲ ತಂದಿದ್ದೀನಿ, ಅದನ್ನೆಲ್ಲ ಬಿಡಿಸ್ಬೇಕು. ಈಗ ನೈಟು ಸುಸ್ತಾಗಿ ಹೋಗಿದೆ. ಅಮ್ಮ, ಇದು ನಾಟಿ, ಅಲ್ಲಿ ಹಳೆ ಮನೆ ಹತ್ರ ಹೋಗಿದ್ದಿದ್ದು ನೋಡಿ ಎಷ್ಟು ಚೆನ್ನಾಗಿದೆ ನಾಟಿ. ಏನಿದು ಪಾಲಕ್ ಸೊಪ್ಪು ಎಷ್ಟು ಫ್ರೆಶ್ ಆಗಿದೆ ಗೊತ್ತಾ? ನಾನು ಯಾವಾಗಲೂ ಹಳೆ ಮನೆಯಲ್ಲಿ ಅವ್ರ ಹತ್ರನೇ ತೊಗೋತಾ ಇದ್ದಿದ್ದು. 100 ರೂಪಾಯಿಗೆ ಸೊಪ್ಪು ತಂದಿದ್ದೀನಿ ಇವತ್ತು. ಅವ್ರು ಅದೇ ಅಂತಿದ್ರು, ಅಮ್ಮ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತೀವಿ ಅಂತ. ತುಂಬ ಬಡವರು ಆಯಿತಾ, ಒಂದು ಪೈಸಾ ಯಾವಾಗಲೂ ನಾನು ಅವ್ರ ಹತ್ರ ಚೌಕಾಸಿ ಮಾಡಿರಲಿಲ್ಲ. ಜೊತೆಗೆ ತೊಗೊಳ್ಳಿ ಅಂತ ಎಕ್ಸ್ಟ್ರಾ ಕೊಟ್ಟಿದ್ದಿದ್ದೇ ಜಾಸ್ತಿ. ಅವ್ರು ಫ್ರೀಯಾಗಿ ಕೊಟ್ಟರು ನಾನು ಯಾವತ್ತೂ ತೊಗೊಳ್ತಾ ಇರಲಿಲ್ಲ. ಅವ್ರು ಇನ್ಫ್ಯಾಕ್ಟ್ ಸ್ವಲ್ಪ ಕಣ್ಣೀರು ಹಾಕ್ಬಿಟ್ರು, ಅಯ್ಯೋ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತೀವಿ ಹಳೆ ಮನೆ ಹತ್ರ ಅಂತ. ಅಂದರೆ ಮನೆ ಹತ್ರ ಸೊಪ್ಪನ್ನ ಮಾರಕ್ಕೆ ಬರ್ತಿದ್ರು ಅವರು. ಸೊ ನಾನು ಯಾವಾಗನ ನನ್ನ ಕೈಲಾಗಿದ್ದು 100 ರೂಪಾಯಿ 100 ರೂಪಾಯಿ ಆ ಥರ ಕೊಡ್ತಾಯಿದ್ದೆ. ಸೊ ದೇವ್ರು ನಮಗೆ ಕೊಟ್ಟಿದ್ದಾರೆ ಅಂದರೆ ಬೇರೆಯವ್ರಿಗೆ ಕೊಡೋದ್ರಲ್ಲಿ ಏನೂ ತಪ್ಪಿಲ್ಲ. ಅವರು ನನ್ನ ಹತ್ರ ಟೆಕ್ಸ್ಟ್ ಬುಕ್ಸ್ ಎಲ್ಲ ಇತ್ತಲ್ಲ, ಕೆಮಿಸ್ಟ್ರಿ ಟೆಕ್ಸ್ಟ್ ಬುಕ್ಸ್ ಎಲ್ಲ ಅವ್ರ ಮಗನಿಗೆ ಓದೋಕ್ಕೆ ಅಂತ ಕೊಡ್ತಿದ್ದೆ. ಆ ಒಂದೊಂದು ಟೆಕ್ಸ್ಟ್ ಬುಕ್ಕು 1200, 700, 800 ಆ ಥರ. ಸೊ ಅವ್ರಿಗೆ ಎಷ್ಟು ಯೂಸ್ ಆಗಿ ಅವ್ನು ಇನ್ಫ್ಯಾಕ್ಟ್ ಈಗ ಅವನು ಲೆಕ್ಚರರು, ಅವ್ರ ಮಗನೂ ಲೆಕ್ಚರರು. ಅದನ್ನೇ ಹೇಳ್ಕೊಂಡು ಎಷ್ಟು ನೆನೆಸ್ಕೋತಾ ಇದ್ದರು. ಸೊ ನನಗೆ ಆ ಥರ ಎಷ್ಟೋ ಜನದ ಹತ್ರ ಒಂದೊಳ್ಳೆ ಬಾಂಡಿಂಗ್ ಇದೆ. ಹೂ ಮಾರೋರ ಜೊತೆ, ತರಕಾರಿ ಮಾರೋರ ಜೊತೆ, ಆಮೇಲೆ ಕೆಲವ್ರು ಬಟ್ಟೆ ವ್ಯಾಪಾರದ ಜೊತೆ, ಅವ್ರ ಜೊತೆ ಎಲ್ಲ ಒಂದು ಇವ್ರ ಜೊತೆನೇ ಇವ್ರ ಹತ್ರನೇ ಹೋಗಿ ತೊಗೋಬೇಕು ಅಂತ ಎಷ್ಟೊಂದು ಹತ್ರ ನಾನು ತೊಗೋತಾ ಇದ್ದೆ ಆಗ. ಸೊ ಅದೊಂಥರ ಮೆಮೊರೀಸು. ನೋಡಿ ಈಗ 100 ರೂಪಾಯಿ ಸೊಪ್ಪನ್ನ ತೊಗೊಂಡು ಬಂದಿದ್ದಿದ್ದು ತೋರಿಸ್ತೀನಿ ರೀ ನಿಮಗೆ. ನೋಡಿ ಫ್ರೆಂಡ್ಸ್, ಇದು ಪಾಲಕ್ ಸೊಪ್ಪು ಎಷ್ಟು ಫ್ರೆಶ್ ಆಗಿದೆ ನೀವೇ ನೋಡಿ. ನಾಟಿ ಇದು, ಬೇರೆದು ಬರೋಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಆಯಿತಾ. ಇದು ಕೊತ್ತಂಬರಿ ಸೊಪ್ಪು, ನಿಮಗೆ ಗೊತ್ತಿರುತ್ತೆ ಕೊತ್ತಂಬರಿ ಸೊಪ್ಪು ರೇಟ್ ಎಷ್ಟು ಅಂತ. ಇಷ್ಟಕ್ಕೆ 50 ರೂಪಾಯಿ ಆಯಿತಾ. ಇದನ್ನು ಬಿಡಿಸಿ ಈಗ ನೀಟಾಗಿ ಇಟ್ಕೋಬೇಕು. ನಿದ್ದೆ ಎಳೀತಾ ಇದೆ, ಬಟ್ ನೋಡಿದ್ದೀನಿ, ಹಸ್ಬೆಂಡ್ಗೂ ಕೇಳಿದೆ, ಮಕ್ಳಿಗೂ ಕೇಳಿದ್ದೀನಿ, ಬಿಡಿಸ್ಕೊಟ್ರು ಸ್ವಲ್ಪ. ಎಲ್ಲ ಕೈ ಹಾಕಿದ್ರೆ ಒಂದು ಕಾಲು ಗಂಟೆಲಿ ಆಗೋಗುತ್ತೆ, ಒಬ್ಬಳೇ ಕುತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ. ಇದು ಬಂದು ಚಕೋತ ಸೊಪ್ಪು.
ಸೊಪ್ಪು ಮಸೊಪ್ಪಿಗೆಲ್ಲ ಈ ಚಕೋತ ಸೊಪ್ಪನ್ನ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದು ಬಂದು ಪುದೀನ, ಸ್ವಲ್ಪ ಕುಷ್ಕ ರೈಸ್ ಥರನೋ ಪಲಾವೋ ಟೊಮೊಟೊ ಬಾತು ಏನೋ ಮಾಡೋಕ್ಕೆ ಇದು ಯೂಸ್ ಆಗುತ್ತೆ ಅಂತ ತಂದಿಟ್ಕೊಂಡಿರ್ತೀನಿ. ಏಕೆಂದರೆ ನಮ್ಮ ಮನೇಲಿ ತುಂಬ ಬೆಳಗ್ಗೆ ಹೊತ್ತು ಓಡೋದು ರೈಸ್ ರೆಸಿಪಿ. ಪಟ್ಟಂತ ಮಾಡ್ಕೊಂಡು ಬಾಕ್ಸಿಗೆ ಹಾಕ್ಕೊಂಡು ಸ್ಪೂನಲ್ಲಿ ತಿನ್ಕೊಂಬಿಡ್ಬೋದು. ಈ ಚಪಾತಿ ಅದು ಇದು ಅಂತ ಮಾಡ್ಕೊತ ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ ಈ ಥರ ಕುಷ್ಕ, ಪೊಂಗಲ್, ಉಪ್ಪಿಟ್ಟು, ಚಿತ್ರಾನ್ನ, ಪುಳಿಯೋಗರೆ. ಪುಳಿಯೋಗರೆ ಕಡಿಮೆನೇ, ಯಾಕೆಂದರೆ ನಮ್ಮ ಮನೇಲಿ ನಮ್ಮ ಹಸ್ಬೆಂಡ್ಗೆ ಇಷ್ಟ ಆಗಲ್ಲ, ಮಕ್ಳಿಗೆ ಇಷ್ಟ ಆಗುತ್ತೆ. ಪುಳಿಯೋಗರೆ ಮಾಡಿದ ದಿನ ನಮ್ಮ ಹಸ್ಬೆಂಡಿಗೆ ಮುದ್ದೆ, ನಾನು ನನ್ನ ಹಸ್ಬೆಂಡು ಮುದ್ದೆ ಮಾಡ್ಕೊಂಡ್ಬಿಡ್ತೀವಿ. ಇವತ್ತೂ ಹಾಗೇನೆ ಪಪ್ಪುಗೆ ಬೆಳಗ್ಗೆನೇ ಮುದ್ದೆ ಮಾಡಿದ್ದೆ, ಆಮೇಲೆ ಮಧ್ಯಾಹ್ನ ಚಿತ್ರಾನ್ನ ತಿತ್ಕೊಂಡಿದ್ದಾಯಿತು. ಮಕ್ಕಳಿಗೆ ಬೆಳಗ್ಗೆ ಚಿತ್ರಾನ್ನ, ಮಧ್ಯಾಹ್ನ ಪಪ್ಪು ಅನ್ನ, ತುಪ್ಪ ಎಲ್ಲ ಹಾಕಿ ಎಲ್ಲ ಕಲಸಿ ಬಾಕ್ಸ್ ಕಟ್ಟಿದ್ದಿತ್ತು. ಸೊ ಈ ಥರ ಇತ್ತು. ನನಗಂತೂ ಇವತ್ತು ತುಂಬ ಖುಷಿ ಫ್ರೆಂಡ್ಸ್. ಆ ಥರ ನನಗೆ ಆ ಫಿಲಮ್ಮು ಆ ಥರ ಕ್ರೇಜ್ಗಿಂತ ಅವರು ಹಾಕಿರೋ ಎಫರ್ಟ್ಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ತುಂಬ ಒಂದು ಲೆವೆಲ್ಗೆ ತಗೊಂಡು ಹೋಗ್ಬಿಟ್ರು. ಆ ಹೀರೋಯಿನ್ ಇರ್ಬೋದು, ಆ ಫಿಲಮಲ್ಲ ಟ್ವಿಸ್ಟ್ ಇರ್ಬೋದು, ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಅದ್ರ 1% ನನಗೆ ಹೇಳೋಕ್ಕೆ ಇಷ್ಟ ಇಲ್ಲ, ಯಾಕೆಂದರೆ ನೀವು ಆ ಫಿಲಮ್ನ ನೋಡಿ ಎಂಜಾಯ್ ಮಾಡಬೇಕು, ಅಷ್ಟು ಚೆನ್ನಾಗಿರುತ್ತೆ. ಇದೇನು ಸ್ಪಾನ್ಸರು ಅಲ್ಲ, ಏನೂ ಅಲ್ಲ, ನಾನು ಜೆನ್ಯೂನ್ ಅಭಿಮಾನಿಯಾಗಿ, ಕನ್ನಡ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, ಅಷ್ಟು ಚೆನ್ನಾಗಿದೆ ಆ ಫಿಲಮ್. ಸೊ ನೆಕ್ಸ್ಟ್ ಹೀಗೆಲ್ಲ ಬಿಡಿಸೋಣ ಇದನ್ನೆಲ್ಲ. ನೆಕ್ಸ್ಟು ಅಲ್ಲೇ ಪಪ್ಸ್ ಎಲ್ಲ ತೊಗೊಂಡಿದ್ವಿ, ಅಲ್ಲಿ ತಿನ್ನೋಣ ಚಿಪ್ಸು ಅಂತ. ಅದೇ ತಿಂದು ಹೊಟ್ಟೆ ತುಂಬೋಗಿದೆ, ಈಗೇನು ತಿನ್ನಲ್ಲ. ಇದನ್ನು ಬಿಡಿಸಿ ಸ್ವಲ್ಪ ನಾಳೆಗೆಲ್ಲ ರೆಡಿ ಮಾಡಿಕೊಂಡು ಮಲಗಿದರೆ ಆಯಿತು. ಬೆಳಗ್ಗೆ ಮತ್ತೆ ಆ್ಯಸ್ ಯೂಶುವಲ್ ಸ್ಟಾರ್ಟ್ ಆಗುತ್ತೆ ದಿನ. ನೋಡಿ, ಈಗ ಬ್ಯಾಗೆಲ್ಲ ಇಲ್ಲೇ ಇದೆ, ತಂದು ಇಲ್ಲಿಲ್ಲೇ ಇಟ್ಟಿದ್ದಾಯಿತು. ಸೊ ಅದನ್ನೆಲ್ಲ ಈಗ ಕ್ಲೀನ್ ಮಾಡಿ ಮತ್ತು ನಾಳೆಗೆ ಸ್ವಲ್ಪ ಅರೇಂಜ್ ಮಾಡಿಕೊಂಡು ಮಲ್ಕೊಂಡ್ರೆ ನೆಮ್ಮದಿಯಾಗಿ ಮಲ್ಕೋಬೋದು. ಇಲ್ಲ ಎಷ್ಟೊಂದೆಲ್ಲ ಈಗ ಆ ಸಿಂಕಲ್ಲೂ ಅಷ್ಟೇ, ಅಲ್ಲಿ ನೋಡಿ ಸಿಂಕಲ್ಲಿ ಎಷ್ಟು, ಎಲ್ಲಿ ಸಿಂಕಲ್ಲಿ ಎಷ್ಟು ಪಾತ್ರೆ ಬಿದ್ದಿದೆ. ಅದನ್ನೆಲ್ಲ ತೊಳೆದು ಮಲ್ಗೋಷ್ಟರಲ್ಲಿ 12 ಗಂಟೆ ಆಗುತ್ತೆ. ಆಮೇಲೆ ಮತ್ತೆ 5 ಗಂಟೆಗೆ ಎದ್ದರೆ 5 ಅವರ್ಸ್ ಗಾಢ ನಿದ್ದೆ ಬರುತ್ತೆ. ಆಮೇಲೆ ಕೆಲಸ ಮಾಡಿಕೊಂಡ್ರೆ ಆಗುತ್ತೆ. ಈಗ ಎಲ್ಲರೂ ಕೆಳಗಡೆ ಬಂದರೆ ನಾನು ಸ್ಟಾರ್ಟ್ ಮಾಡ್ಕೊಂಡು ಹೇಳ್ತೀನಿ. ಅವರೆಲ್ಲರೂ ಬಂದರೆ ಒಂದೊಂದು ಕೈ ಹಾಕಿದ್ರೆ ಬೇಗ ಆಗೋಗುತ್ತೆ. ಸರಿ ಫ್ರೆಂಡ್ಸ್, ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನೋಡ್ತೀನಿ ಏನಾದರೂ ಕ್ಲಿಪ್ಪಿಂಗ್ಸ್ ಕ್ಯಾಪ್ಚರ್ ಮಾಡ್ಕೋಬೋದಾ ಮಾಡ್ಕೋತೀನಿ, ಇಲ್ಲಾಂದರೆ ತುಂಬ ಸುಸ್ತಾಗಿದೆ, ಇಲ್ಲ ನಾಳೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಏನಾದರೂ ಹೊಸದಾಗಿ ಚಾನಲ್ನ ನೋಡ್ತಾಯಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಬ್ಬರೇನೋ ಡೈಲಿ ಕಾಜಲ್ ಹಚ್ತೀರಲ್ವ, ಏನೂ ಆಗಲ್ವಾ ಅಂತ ಕೇಳ್ತಿದ್ರು. ಅದು ನ್ಯಾಚುರಲ್ ಕಾಜಲ್ನ ಹಚ್ಚೋದು. ಆಮೇಲೆ ಇಲ್ಲಿ ನಾನು ಒಳಗಡೆ ಹಚ್ಚಲ್ಲ ನೋಡಿ, ಇಲ್ಲಿ ಹಚ್ಚಲ್ಲ, ಇಲ್ಲಿ ಹೊರಗಡೆ ಹಚ್ತೀನಿ. ಸೊ ಕಣ್ಣೂ ಸ್ವಲ್ಪ ದೊಡ್ಡದಾಗಿ ಕಾಣುತ್ತೆ, ಆಮೇಲೆ ಚೆನ್ನಾಗಿ ಕಾಣುತ್ತೆ ಕಣ್ಣೂ.
ನನಗಿಷ್ಟ ಕಾಜಲ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಈಗ ಲಿಪ್ ಕಾರ್ಡ್ ಒಂದು ಹಚ್ಚಿದ್ದೀನಿ ಸ್ನಾನ ಮಾಡಿ. ವ್ಯಾಸ್ಲಿನು ಲಿಪ್ ಕಾರ್ಡು ನೈಟ್ ಟೈಮ್ ಹಚ್ತೀನಿ, ಬೆಳಗ್ಗೆ ಹೊತ್ತು ಅಷ್ಟೇ. ಅದನ್ನು ಲಿಪ್ಸ್ಟಿಕ್ಕೂ ಹಚ್ಚೋದು ನಾನು ವ್ಯಾಸ್ಲಿನ್ ಅಪ್ಲೈ ಮಾಡಿ ಆಮೇಲೆ ಲಿಪ್ಸ್ಟಿಕ್ ಹಚ್ಚೋದ್ರಿಂದ ಡೈರೆಕ್ಟಾಗಿ ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ಆ ಥರ ಕಾಜಲ್ ನನಗೆ ಇಷ್ಟ ಆಗುತ್ತೆ. ಇನ್ಫ್ಯಾಕ್ಟ್ ನಾನು ಕಾಜಲ್ ಹಚ್ಚಿಲ್ಲ ಅಂದರೆ ಒಳ್ಳೆ ಪೇಷಂಟ್ ಥರ ಕಾಣ್ತಾ ಇರ್ತೀನಿ. ಸೊ ಯಾರ ಸಿಂಪತಿನೂ ಬೇಡ, ಸ್ವಲ್ಪ ಸ್ಟ್ರಾಂಗಾಗಿರಬೇಕು. ಲೆಕ್ಚರರು, ಟೀಚರ್ಸು ಯಾರೇ ಆದರೂ ಕೂಡ ಒಬ್ಬರ ಮುಂದೆ ಒಳ್ಳೆ ಸಿಂಪತಿ ಗೇನಿಂಗ್ ಥರ ಇರಬಾರ್ದು, ಸ್ವಲ್ಪ ಸ್ಟ್ರಾಂಗಾಗೇ ಇರಬೇಕಾಗುತ್ತೆ. ಅದಕ್ಕೆ ಪ್ರೆಸೆಂಟೇಬಲ್ ಆಗಿ ಕಾನ್ಫಿಡೆಂಟಾಗಿರಬೇಕು ಅಂದರೆ ನಾವು ಯಾವ ರೀತಿ ಮೇಕಪ್ ಮಾಡ್ಕೋತೀವಿ, ನಮ್ಮ ಡ್ರೆಸ್ಸಿಂಗ್ ಸೆನ್ಸು ಎಲ್ಲ ಮ್ಯಾಟ್ರಾಗುತ್ತೆ. ನಿಜವಾಗ್ಲೂ ಹೇಳ್ತೀನಿ, ಎಲ್ಲ ಮ್ಯಾಟ್ರಾಗುತ್ತೆ. ಇನ್ಫ್ಯಾಕ್ಟ್ ಯಾವುದೋ ಮೂವಿ ನೋಡ್ತಾ ಇದ್ದೆ ಆಯಿತಾ, ಅದರಲ್ಲಿ ಹೇಳ್ತಾ ಇದ್ರು ಇಂಡಿಯಾದಲ್ಲಿ ನಮಗೆ ರೆಸ್ಪೆಕ್ಟ್ ಕೊಡಬೇಕು ಅಂದರೆ ನಮ್ಮ ಸ್ಟೇಟಸ್ಸು, ನಮ್ಮ ರಿಚ್ನೆಸ್ ಎಲ್ಲ ನಮ್ಮ ಬಟ್ಟೆಗಳಲ್ಲಿ ತೋರಿಸ್ಬೇಕು ಆ್ಯಕ್ಚುಲಿ ಆಯಿತಾ. ಬಟ್ಟೆ ನೋಡಿ ರೆಸ್ಪೆಕ್ಟ್ ಕೊಡ್ತಾರೆ ಅಂತಲ್ಲ, ನಮ್ಮ ವ್ಯಕ್ತಿತ್ವ ನೋಡಿ ಕೊಡುವಂಥದ್ದೇ ಜಾಸ್ತಿ. ಬಟ್ ಫಸ್ಟ್ ಇಂಪ್ರೆಷನ್ನು ಯಾವ ರೀತಿ ಇರುತ್ತೆ ಏನು, 99.9% ನಮ್ಮ ವ್ಯಕ್ತಿತ್ವನೇ. ಬಟ್ಟೆ ಚೆನ್ನಾಗಿ ಹಾಕ್ಕೊಂಡೋಗಿ ಹೆಂಗಂದ್ರಾಗೆ ಮಾತಾಡೋದು, ಮರ್ಯಾದೆ ಇಲ್ದಂಗೆ ಮಾತಾಡೋದು, ಈ ಥರದ್ರೆಲ್ಲ ಇಲ್ಲ ಇದ್ದರೆ ಆಗ ನಮಗೆ ರೆಸ್ಪೆಕ್ಟ್ ಸಿಗಲ್ಲ. ನಾವು ಕರೆಕ್ಟಾಗಿ ಡ್ರೆಸ್ಸಿಂಗ್ ಸೆನ್ಸ್ ಇಟ್ಕೊಂಡು ಸಿಂಪಲಾಗೇ, ಓವರ್ ಆಡಂಬರ ಇಲ್ಲ ಏನೂ ಬೇಡ, ಸಿಂಪಲಾಗೇ ಡ್ರೆಸ್ಸಿಂಗ್ ಸೆನ್ಸ್ ಇಟ್ಕೊಂಡು ಹೊರಗಡೆ ಒಂದು ಡಿಗ್ನಿಫೈಡಾಗಿ ಮಾತಾಡೋದಿರ್ಬೋದು, ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು, ನಮ್ಮ ಪರ್ಸ್ನಾಲ್ಟಿನ ಪೋಟ್ರೆ ಮಾಡ್ಕೊಳ್ಳುತ್ತೆ ಅದು. ಸೊ ತುಂಬ ಮ್ಯಾಟ್ರ್ ಆಗುತ್ತೆ ಇನ್ಫ್ಯಾಕ್ಟ್. ಸೊ ಆ ಥರ ತುಂಬ ಮ್ಯಾಟ್ರ್ ಆಗುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಿ. ಸೊ ನೀಟಾಗಿ ಪ್ರೆಸೆಂಟೇಬಲ್ ಆಗಿರೋದು, ಆಮೇಲೆ ಚೆನ್ನಾಗಿ ಮಾತಾಡೋದು, ಇದೆಲ್ಲನೂ communication skill, listening skill, personality ಇವೆಲ್ಲ ತುಂಬ ಮ್ಯಾಟ್ರ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನನ್ನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಆದರೆ ನಾಳೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ ಫ್ರೆಂಡ್ಸ್. ವ್ಲಾಗ್ನ ಮುಗಿಸ್ಬೇಕು ಅಂದ್ಕೊಂಡೆ, ಅಷ್ಟೊತ್ತಿಗೆ ಮಗಳು ಬಂದ್ಲು.
My God.
ಮಗಳು ಬಂದ್ಲು. ಸೊ ಅವಳು ಹೇಳ್ತಾಳೆ ನೋಡಿ ಹೇಗನ್ನಿಸ್ತು ಕಾಂತಾರ ಮೂವಿ.
ತುಂಬ ಚೆನ್ನಾಗಿತ್ತು. ವಾಯ್ಸ್, ಮೂವಿ, ಆ್ಯಕ್ಟಿಂಗ್ ತುಂಬ ಚೆನ್ನಾಗಿತ್ತು. ಎಸ್ಪೆಷಲಿ ನಂಗೆ ಆ ಹೀರೋಯಿನ್ ಮತ್ತು ಹೀರೋ ತುಂಬ ಇಷ್ಟ ಆಯಿತು. ಗೂಸ್ ಬಂಪ್ಸ್ ಬರೋ ಥರ ಇತ್ತು.
ಶ್ರೀನಿತ, ಫಿಲಮ್ ಹೇಗಿತ್ತು? ನೀನು ಚಕ್ಲಿ ತಿನ್ನೋದು ಬಿಟ್ಟು ಫಿಲಮ್ ಹೇಗಿತ್ತು ಹೇಳು. ಶ್ರೀನಿತಾ ಅಂತೂ ಕಣ್ಣಲ್ಲಿ ನೀರು ಹಾಕ್ಬಿಟ್ಲು ಒಂದು ಸೀನಲ್ಲಿ. ಹೊರಗಡೆ ಬಂದು ಕೈ ಮುಗಿತಾ ನಿಂತ್ಕೊಂಡ್ಬಿಟ್ಟಿದ್ಲು ಪೋಸ್ಟರ್ಗೆ. ಮಕ್ಕಳಿಗೆ ಅಷ್ಟು ಇನ್ವಾಲ್ವ್ ಆಗಿಬಿಡ್ತಾರೆ ಫಿಲಮ್ಗೆ ಅಂದರೆ. ಹೇಗಿತ್ತು ಹೇಳು ಫಿಲಮ್? ಹಾಂ, ಚೆನ್ನಾಗಿತ್ತಾ ಚೆನ್ನಾಗಿಲ್ಲ? ಚೆನ್ನಾಗಿತ್ತಾ ಚೆನ್ನಾಗಿಲ್ಲ? ಹಾಂ ಚಪ್ಪು ಬಾಗುಣ ಬಾಗ್ಲೇನು ಚೆನ್ನಾಗಿತ್ತಾ? ಈ ಕೈಯಲ್ಲಿ ತೋರಿಸು, ಈ ಕೈಯಲ್ಲಿ ತೋರಿಸು. ಹಾಂ.
ಆಫ್ ಕ್ಯಾಮ್ರಾ ಅಷ್ಟೊಂದು ಮಾತಾಡ್ತಾಳೆ, ಈಗ ಕ್ಯಾಮ್ರಾ ಆನ್ ಮಾಡಿದ್ರೆ ಆನ್ ಮಾತಾಡೋದೇ ಇಲ್ಲ.
ದಂಡು ಬಾಗಿಲು.
ನಮ್ಮ ಹಸ್ಬೆಂಡ್ ಬಂದರು ಸ್ನಾನ ಮುಗಿಸ್ಕೊಂಡು.
ಏನ್ ನಡೀತಾ ಇದೆ?
ಕಾಂತಾರ movie review.
ಓ wow,
ಬನ್ನಿ ರಿವ್ಯೂ ಕೊಡಿ.
Simply wow.
Friends, family get together ತುಂಬ ಚೆನ್ನಾಗಿ ಅನಿಸ್ತು. ಖಂಡಿತ ಟೈಮ್ ಮಾಡಿಕೊಂಡು ನೀವು ಕೂಡ ವಾಚ್ ಮಾಡಿ. ಇಂಥ ಫಿಲಮ್ನ ಕನ್ನಡ ಇಂಡಸ್ಟ್ರಿಯಲ್ಲಿ ಆ್ಯಕ್ಚುಲಿ ತುಂಬ ಸಪೋರ್ಟ್ ಮಾಡಿ ಎನ್ಕರೇಜ್ ಮಾಡಬೇಕು. ಅವ್ರ ಎಫರ್ಟಿಗೋಸ್ಕರ ನಾನು ಡೆಫಿನೆಟ್ಲಿ ನೋಡಬೇಕು. ಸೊ ತುಂಬ ವರ್ತ್, ಒನ್ ಒನ್ ರುಪಿನೂ ತುಂಬ ವರ್ತ್. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನನಗಂತೂ ಈ ದಿನ ತುಂಬ ಚೆನ್ನಾಗಿ ಅನ್ನಿಸ್ತು. ಅದು ಆ ಸೌಂಡಿಗೆ ಆ ದೊಡ್ಡ ವಿಜುವಲ್ TV ಇರುತ್ತಲ್ವ, ನಾನು ಯಾಕೆ ಈ ಥರ ಹೇಳ್ತೀನಿ ಅಂದರೆ ತುಂಬ ಕಡಿಮೆ ನಾವು ಥಿಯೇಟ್ರಿಗೆ ಹೋಗಿ ನೋಡೋದು, ಅಷ್ಟು ಏನೂ ಇಷ್ಟ ಆಗಲ್ಲ ನಮಗೆ, ಅಂದರೆ ಟೈಮೂ ಇರಲ್ಲ. ಈ ಥರದ್ದೆಲ್ಲ ಸುಮಾರು ಜನ ಹೇಳಿದ್ದಿದ್ದು ಎಕ್ಸ್ಪೀರಿಯೆನ್ಸ್ ಮಾಡು, ಕೊಲೀಗ್ಸ್ ಎಲ್ಲ ಅಂದಿದ್ದು ಎಕ್ಸ್ಪೀರಿಯೆನ್ಸ್ ಮಾಡು, ಚೆನ್ನಾಗಿದೆ ಚೆನ್ನಾಗಿದೆ. ಸು ಫ್ರಮ್ ಸೋಗೂ ಸೇಮ್ ಅಂದಿದ್ರು, ಬಟ್ ಅದನ್ನು ನೋಡೋಕ್ಕೆ ಆಗಲಿಲ್ಲ ನನಗೆ. ಅದಕ್ಕೆ ಅಟ್ಲೀಸ್ಟ್ ಕಾಂತಾರ 1 ನೋಡಿದ್ವಿ, ಕಾಂತಾರ 1 ನೋಡಿದ್ವಿ, ಕಾಂತಾರ 2 ನೋಡೋಣ ಅಂತ ಅಂದ್ಕೊಂಡು ಬೈತಾರೆ. ಇನ್ಫ್ಯಾಕ್ಟ್ ನನ್ನ ಕೊಲೀಗ್ಸ್ ಎಲ್ಲ, ನೀವು ಎಷ್ಟು ಗಂಡ ಹೆಂಡತಿ ಎಷ್ಟು ಬ್ಯುಸಿ ಇರ್ತೀರಾ, ಇಂಥದ್ದೆಲ್ಲ ಫ್ಯಾಮಿಲಿ ಕರ್ಕೊಂಡು ಹೋಗಿ ಎಂಜಾಯ್ ಮಾಡಿ ಅಂತ. ಸೊ ಆ ಥರನೇ ಚೆನ್ನಾಗಿ ಅನಿಸ್ತು, ನೋಡಿದ ತಕ್ಷಣ ತುಂಬ ಚೆನ್ನಾಗಿ ಅನಿಸ್ತು. ಸೊ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಈಗ ಹಾಗೇ ಮಾತಾಡಿ ವೀಡಿಯೋನ ಅಲ್ಲೇ ಪಾಸ್ ಮಾಡಿದೆ. ಏನಕ್ಕೆ ಅಂದರೆ ನನ್ನ ಮಗಳಿಗೆ ಟೆಸ್ಟ್ ಇತ್ತು, ಟೇಬಲ್ಸ್ ಟೆಸ್ಟ್ ಇತ್ತು, ಮತ್ತು ಇನ್ನೊಂದು ಇಂಗ್ಲೀಷ್ ಟೆಸ್ಟ್ ಇತ್ತು. ಆಲ್ರೆಡಿ ಅಲ್ಲಿ 10:45 ಆಗೋಗಿತ್ತು. ಬಟ್ ನನಗೆ ಹೇಳಿದ್ನಲ್ಲ ನಿಮ್ಗೆ ಆಲ್ರೆಡಿ ನನ್ನ ವ್ಲಾಗ್ಸ್ನ ನೋಡ್ತಾಯಿದ್ರೆ ಗೊತ್ತಿರುತ್ತೆ, ನನಗೆ ಒಂಥರ ಗಿಲ್ಟ್ ಕಾಡುತ್ತೆ ಓದಿಸಿಲ್ಲ ಮಾಡಿಲ್ಲ ಅಂದರೆ. ನನಗೆ ಗಿಲ್ಟ್ ಕಾಡೋದಕ್ಕಿಂತ ಅದಕ್ಕಿಂತ ಜಾಸ್ತಿ ನನ್ನ ಚಿಕ್ಕ ಮಗಳಿಗೆ ಇಂಟ್ರೆಸ್ಟ್ ಜಾಸ್ತಿ ಆಗೋಗಿದೆ. ಏನನ ಮಾಡಿ ಅವಳು ಕಲಿಬೇಕು ಕಲಿಬೇಕು ಅಂತಿರ್ತಾಳೆ, ಇಲ್ಲಾಂದರೆ ಬೇಜಾರು ಮಾಡ್ಕೊಂಡ್ಬಿಡ್ತಾಳೆ, ನೀನು ಕಲಿಸಿಲ್ಲ ನನಗೆ ಕಡಿಮೆ ಮಾರ್ಕ್ಸ್ ಬಂತು ಅಂತ. ಸೊ ಅದಕ್ಕೆ ನಾನು ಸೊಪ್ಪು ಬಿಡಿಸ್ಕೊತ ಹಾಗೆ ಕೂತ್ಕೊಂಡೆ. ಹಸ್ಬೆಂಡ್ ಹೇಳಿದ್ರು ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಹೆಲ್ಪ್ ಮಾಡೋಕ್ಕಾಗಲ್ಲ ಅಂದರು. ಪಾಪ ಅವ್ರಿಗೆ ಇನ್ನೇನಕ್ಕೆ ತೊಂದರೆ ಕೊಡೋದು ಅಂತ ನಾನು ಅಂದ್ಕೊಂಡೆ ದೊಡ್ಡ ಮಗಳನ್ನ ಹೆಲ್ಪ್ ಮಾಡ್ತಾಳೆ ಅಂತ. ದೊಡ್ಡ ಮಗಳು ಹೇಳಿದ್ರು ನನಗೆ ಮ್ಯಾಥ್ಸ್ ಬರ್ಕೊಳ್ಳೋಕ್ಕಿದೆ ಅಂತ. ಸರಿ ಬಿಡು, ಅವ್ರಿಗೆ ತೊಂದರೆ ಕೆಲವು ಸತಿ ಹಾಗೆ ಅಲ್ವ, ಅವ್ರ ಕೆಲಸ ಇದ್ದರೆ ಅವ್ರ ಕೆಲಸ ಇಂಪಾರ್ಟೆಂಟ್ ಆಗುತ್ತೆ. ನನಗೆ ಅವ್ರ ಕೆಲಸ ಬಿಟ್ಟು ಬಂದು ನನಗೆ ಹೆಲ್ಪ್ ಮಾಡಿಕೊಡ್ಬೇಕು ಅಂತ ಏನಿಲ್ಲ, ಬಟ್ ಅವ್ರು ಫ್ರೀ ಇದ್ದರೆ ನಾನು ಡೆಫಿನೆಟ್ಲಿ ಕರಿತೀನಿ. ಸರಿ ಬಿಡು ನಾನೇ ಮಾಡ್ಕೊಳ್ಳೋಣ. ಹಿಂಗೆ ಸ್ವಲ್ಪ ಎಲ್ಲ ಬಿಡಿಸ್ಕೊಂಡು ಎಲ್ಲ ವೆರೈಟಿ ಆಫ್ ಸೊಪ್ಪು ಎಲ್ಲ ತಂದಿದ್ನಲ್ಲ, ನನಗೆ ಅದೇ ಕಷ್ಟ ಆಗೋದು. ನಾನು ನಮ್ಮ ಅತ್ತೆನ ಎಷ್ಟು ಸತಿ ನೆನೆಸ್ಕೋತೀನಂದರೆ ಇದೆಲ್ಲ ನೀಟಾಗಿ ಬಿಡಿಸ್ಕೊಡ್ತಾಯಿದ್ರು ಅವರು, ನನಗಿಂಥ ಕೆಲಸಗಳಲ್ಲಿ ತುಂಬ ಹೆಲ್ಪ್ ಮಾಡ್ತಿದ್ರು ಅವರು. ಸೊ ಅದಕ್ಕೆ ನೆನೆಸ್ಕೋತಾ ಇದ್ದೆ. ಆಮೇಲೆ ಹಾಗೆ ಜೊತೆಲೇ ಹೇಳ್ಕೊಡ್ತಾಯಿದ್ದೆ. ಇನ್ಫ್ಯಾಕ್ಟ್ ನನಗೆ ನಿದ್ದೆ ಎಷ್ಟು ಎಳಿತಾ ಇತ್ತು ಅಂದರೆ ಸುಸ್ತು ಬೇರೆ ಆಗಿತ್ತು, ಬೆಳಗ್ಗಿಂದ ಕ್ಲಾಸಸ್ ಜಾಸ್ತಿ ಆಗಿತ್ತು. ಯೂಶ್ವಲಿ ಹೆಂಗಾಗಿತ್ತು ಅಂದರೆ ಕಾಲೇಜ್ ಮುಗಿಸ್ಕೊಂಡು ಮನೇಲಿ 1 ಅವರ್ ಬಂದು ಮಲ್ಕೋತಾ ಇದ್ದೆ, ಆಮೇಲೆ ಸ್ವಲ್ಪ ಎನರ್ಜಿ ಬರ್ತಿತ್ತು. ಇವತ್ತು ಕಂಟಿನ್ಯೂಸ್ ಆಗಿ ಕಾಲೇಜ್ ಮುಗಿಸ್ಕೊಂಡು ಹಾಗೆ ಫಿಲಮ್ಗೆ ಹೋದ್ವಿ, ಅಲ್ಲಿ ಕೂತ್ಕೊಂಡೇ ಇದ್ವಿ. ಅದು ಆ 3 ಅವರ್ಸ್ ಕಂಟಿನ್ಯೂಸ್ ಆಗಿತ್ತಲ್ವ, ಆಮೇಲೆ ಮನೆಗೆ ಬಂದಿದ ತಕ್ಷಣ ಕೆಲಸ ಮಾಡಬೇಕು ಅಂದರೆ ಸುಸ್ತರ ಅನಿಸ್ತಿತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಕೆಲವು ಸತಿ ಈ ಥರ ಸಿಚುವೇಶನ್ಸ್ ಬರುತ್ತೆ. ಬಟ್ ಇದಂತೂ ನಾನು ಇವತ್ತಂತೂ ತುಂಬ ಖುಷಿಯಾಗೇ ಮಾಡ್ತಾಯಿದ್ದೀನಿ. ಅದು ಎಷ್ಟು ಅನ್ಸುತ್ತಲ್ವ, ಕಂಟಿನ್ಯೂಸ್ ರೊಟೀನ್ ಲೈಫ್ ಇರುತ್ತೆ, ತುಂಬ ಜಂಜಾಟ ಇರುತ್ತೆ, ಆಮೇಲೆ ಏನೋ ಒಂದು ಸ್ಟ್ರೆಸ್ ಥರನೇ ಇರುತ್ತೆ. ನೀವು ವರ್ಕಿಂಗ್ ಆಗಲಿ ಆಗದೇ ಇರಲಿ, ನಿಮ್ಗೆ ಲಕ್ಷ ಕಡೆ ಸಂಬಳ ಬರಲಿ, ಹೆಂಗನ ಇರಲಿ, ಸೊ ಏನನ ಇರಲಿ, ಆ ಸ್ಟ್ರೆಸ್ ಲೆವೆಲ್ ಅಂತೂ ಇದ್ದೇ ಇರುತ್ತೆ. ಆಗ ಏನು ಮಾಡಬೇಕು ಅಂದರೆ, ಈ ಥರ ಒಂದು ಬ್ರೇಕ್ ಸಿಕ್ಕಾಗ ನೀವು ರೆಸ್ಟು ಬೇರೆ ಎಷ್ಟೋ ದಿನಕ್ಕೆ ಒಂಥರ ಎನರ್ಜಿ ಡಬಲ್ ಆದಂಗೆ ಆಗ್ತಾಯಿರುತ್ತೆ. ನೋಡಿ, ಡೈಲಿ ಮಾಡಿದ್ದೇ ಕೆಲಸ ಮಾಡಬೇಕು, ಎಷ್ಟೊಂದು ಜವಾಬ್ದಾರಿಗಳಿರುತ್ತೆ, ಮಾಡಲೇಬೇಕು, ಅದು ನಮ್ಮ ರೆಸ್ಪಾನ್ಸಿಬಿಲಿಟಿ. ಸೊ ಆ ಥರ ಇದ್ದಾಗ ಇಂಥ ಬ್ರೇಕ್ ಬಂದಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟ್ ನಾನು ನಿಮಗೂ ಏನು ಹೇಳ್ತೀನಿ ಗೊತ್ತಾ ಫ್ರೆಂಡ್ಸ್, ನಿಮಗೆ ಯಾರಿಗೂ ಸ್ಟ್ರೆಸ್ ಇಲ್ದಂಗೆ ಲೈಫ್ ಇಲ್ಲ ಅಂತಲ್ಲ. ಕೆಲವು ಸತಿ ಸ್ಟ್ರೆಸ್ ತೊಗೊಳ್ಳೇಬೇಕಾಗುತ್ತೆ ಫ್ರೆಂಡ್ಸ್. ನಾನು ನನ್ನ ಸ್ಟೂಡೆಂಟ್ಸ್ಗೂ ಹೇಳ್ತಾ ಇರ್ತೀನಿ, ಈಗಿನ ಕಾಲದ ಮಕ್ಕಳು ಎಷ್ಟು ರಿಲ್ಯಾಕ್ಸ್ ಆಗಿಬಿಡ್ತಾರೆ ಅಂದರೆ ಓದೋದೇ ಇಲ್ಲ, ಅದು ನೋಡಿದ್ರೆ ಸ್ಟ್ರೆಸ್ ತೊಗೊಳಕ್ಕೆ ಇಷ್ಟ ಇಲ್ಲ ಅಂತಾರೆ. ನಾನು ಹೆಂಗೆ ಕೆಟ್ಟದಾಗಿ ಬೈದ್ಬಿಡ್ಬೇಕು ಅಂತ ಅನಿಸುತ್ತೆ ಅಂದರೆ, ಓದೋ ಟೈಮಲ್ಲಿ ಓದ್ರೋ ಓದ್ರೋ ಅಂದರೆ ಸ್ಟ್ರೆಸ್ ತೊಗೊಳಕ್ಕಾಗಲ್ಲ ಅಂತಾರೆ. ಏನು ಸ್ಟ್ರೆಸ್ಸು? ಅದೊಂಥರ ಅವ್ರಿಗೆ ಮ್ಯಾನೇಜ್ ಮಾಡೋಕ್ಕೆ ಬರಬೇಕು, ಅವ್ರಿಗೆ ಓದೋಕ್ಕೆ ಬರಬೇಕು. ನೈಟು ಒಂದು 12 ಗಂಟೆವರೆಗೂ ಓದೋಕ್ಕಾಗಲ್ಲ ಅಂತಾರೆ, 10 ಗಂಟೆಗೆಲ್ಲ ಮಲ್ಕೊಂಡ್ಬಿಡ್ತಾರೆ, ಮೊಬೈಲ್ ಮಾತ್ರ ರಾತ್ರಿ ಎಲ್ಲ ನೋಡ್ಕೊಂಡು ಕೂತಿರ್ತಾರೆ. ನನಗೆ ಕೆಲವು ಸತಿ ತುಂಬ ಬೇಜಾರಾಗುತ್ತೆ, ಬರ್ತಾ ಬರ್ತಾ ಏನಕ್ಕೆ ಸ್ಟೂಡೆಂಟ್ಸ್ ಈ ಥರ ಆಗ್ತಿದ್ದಾರೆ ಅಂತ. But at the same time ಕೆಲವು ಸ್ಟೂಡೆಂಟ್ಸ್ ಅಂತೂ ಎಕ್ಸ್ಟ್ರೀಮ್ಲಿ ಗುಡ್ಡು. ನಾನು ಅಂಥವ್ರಿಗೆ ನಾನು 10 ಪಾಯಿಂಟ್ ಪ್ರಿಪೇರ್ ಆಗಿ ಹೋಗಿದ್ರೆ ಏನಾದರೂ ಹೇಳಬೇಕು ಅಂತ 20 ಪಾಯಿಂಟ್ ಹೇಳಿ ಬರ್ತೀನಿ. ನನಗೆ ಅವ್ರಿಗೆ ಇನ್ನೂ ಡೀಪಾಗಿ ಎಕ್ಸ್ಪ್ಲೇನ್ ಮಾಡೋಣ, ಎಕ್ಸ್ಪ್ಲೇನ್ ಮಾಡೋಣ, ನನ್ನ ಹತ್ರ ಇರೋ ನಾಲೆಜೆಲ್ಲ ಹೇಳೋಣ ಅಂತ ಅನಿಸ್ತಾ ಇರುತ್ತೆ. ಅವರಷ್ಟು ಇಂಟ್ರೆಸ್ಟ್ ತೋರಿಸ್ತಾರೆ. ಸೊ ಎರಡು ಎಕ್ಸ್ಟ್ರೀಮ್ ಸ್ಟೂಡೆಂಟ್ಸ್ನು ನಾವು ನೋಡ್ತಾ ಇರ್ತೀವಿ. ಸ್ಟ್ರೆಸ್ ತೊಗೊಳಕ್ಕಾಗಲ್ಲ ಅಂತ ಹೇಳಲೇಬಾರ್ದು ಲೈಫಲ್ಲಿ. ಯಾರಿಗೆ ಸ್ಟ್ರೆಸ್ ಇಲ್ಲ, ಸ್ಟ್ರೆಸ್ ಜೊತೆ ಲೈಫ್ನ ಲೀಡ್ ಮಾಡೋದು, ಸ್ಟ್ರೆಸ್ ಮ್ಯಾನೇಜ್ ಮಾಡೋದು ಬರಬೇಕು ನಮಗೆ. ಏನು ಅಂದರೆ ಹೌಸ್ ವೈಫ್ಗೆ ಮತ್ತು ವರ್ಕಿಂಗ್ ವುಮೆನ್ಸ್ಗೂ ಇಬ್ರಿಗೂ ಅಷ್ಟೇ, ಲೇಡೀಸ್ಗೆ ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಅಂತಲೇ ಹೇಳ್ಬೋದು. ಆಮೇಲೆ ಹೆಲ್ತ್ ಅಪ್ಸೆಟ್ ಆದಾಗ, ಆಮೇಲೆ ಇಂಥ ಪೀಕ್ ಟೈಮಲ್ಲಿ ನೋಡಿ ನಾವು ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೊಳ್ಳೇಬೇಕು. ನಾವೇನೋ ನನಗೆ ಸುಸ್ತಾಗಿದೆ ಅಂತೆಲ್ಲ ಹೇಳೋಕ್ಕಾಗಲ್ಲ. ಬೆಳಗ್ಗೆ ಹೊತ್ತು ನಾನೇ ಸ್ಟ್ರೆಸ್ ತೊಗೊಂಡಂಗಾಗುತ್ತೆ. ಈಗ ಸೊಪ್ಪು ಬಿಡಿಸ್ಕೊಂಡು ಬೆಳಗ್ಗೆ 4 ಗಂಟೆಗೆ ಎದ್ರೂ ಸೊಪ್ಪು ಬಿಡಿಸ್ಕೊಂಡು ಕೂತ್ಕೊಂಡ್ರೆ ನನ್ನ ಕೈಲಿ ಆಗಲ್ಲ, ಒಂಥರ ಟೆನ್ಷನ್ ಆದಂಗೆ ಆಗ್ತಿರುತ್ತೆ. ಸೊ ಅದಕ್ಕೆ ನಾನೇನು ಮಾಡಿದೆ ಅಂದರೆ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡು ಒಂದು ಸ್ನಾನ ಮಾಡಿಕೊಂಡ್ರೂ ಎಷ್ಟೋ ರಿಲ್ಯಾಕ್ಸ್ ಆಗುತ್ತೆ ಫ್ರೆಂಡ್ಸ್. ಫಸ್ಟು ಪಾಯಿಂಟ್ ಅದೇ ಹೇಳ್ತೀನಿ, ನಿಮಗೆ ತುಂಬ ಸ್ಟ್ರೇನ್ಗೂ ಸ್ಟ್ರೆಸ್ಗೂ ಡಿಫ್ರೆನ್ಸ್ ಇದೆ. ಸ್ಟ್ರೆಸ್ ಅಂದರೆ ತಲೆಗೆ ಒಂಥರ ಏನೋ ಭಾರ ಅನ್ಸೋದು, ಏನೋ ಕಂಟಿನ್ಯೂಸ್ ಆಗಿ ಯೋಚನೆ ಮಾಡೋದು, ಆ ಥರ ಏನಾದರೂ ಇದ್ದರೆ ಅದನ್ನು ಸ್ಟ್ರೆಸ್ ಅಂತ ಹೇಳ್ತೀವಿ. ಸ್ಟ್ರೇನ್ ಅಂತ ಫಿಸಿಕಲ್ ಸ್ಟ್ರೇನು, ನಿಮಗೆ ಸುಸ್ತಾಗ್ತಾಯಿದೆ, ಆಮೇಲೆ ಕೈ ಕಾಲೆಲ್ಲ ನೋಯ್ತಾ ಇದೆ, ಬಾಡಿ ಪೇನ್ ಇದೆ, ಅದು ಸ್ಟ್ರೇನು. ಯಾಕೆಂದರೆ ತುಂಬ ಕೆಲಸ ಮಾಡಿ ಸ್ವಲ್ಪ ಸ್ಟ್ರೇನ್ ಆದಂಗೆ ಆಗುತ್ತೆ. ಸೊ ಅದನ್ನೆಲ್ಲ ಹೇಗೆ ಸ್ಟ್ರೇನ್ ಅಂದರೆ ಒಂದೊಳ್ಳೆ ನಿದ್ದೆ ಮಾಡಿದ್ರು ಸ್ನಾನ ಮಾಡಿದ್ರು ಸರಿ ಹೋಗುತ್ತೆ. ಸ್ಟ್ರೆಸ್ಸಿಗೆ ಏನು ಅಂದರೆ ನಮ್ಮ ಸ್ಟ್ರೆಸ್ ಲೆವೆಲ್ನ ಹೇಗೆ ಕಡಿಮೆ ಮಾಡ್ಕೋಬೇಕು ಅಂದರೆ ಕಂಟಿನ್ಯೂಸ್ ಆಗಿ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಏನಾದರೂ 1 ಅವರ್ ಕೆಲಸ ಮಾಡ್ತೀವಿ. ಇವತ್ತೂ ಅಷ್ಟೇ, ನೀವು ನಂಬಲ್ಲ, ಬಂದು ಒಂದು 10 ನಿಮಿಷ 15 ನಿಮಿಷ ಸುಮ್ಮನೆ ಕುತ್ಕೊಳ್ತೀನಿ. ಆಮೇಲೆ ಬೇರೆ ದಿನವೂ ಅಷ್ಟೇ, ಕಾಲೇಜ್ ಮುಗಿಸ್ಕೊಂಡು ಬಂದು ಕುತ್ಕೊಂಡ್ಬಿಡ್ತೀನಿ.
ಫ್ರೆಂಡ್ಸ್ ನೋಡಿ, ನನ್ನ ಚಿಕ್ಕ ಮಗಳು ಫಿಲಮ್ ನೋಡ್ಕೊಬಂದು ಸಾಕಾಗಿ ಮಲ್ಕೊಳ್ದೆ.
ಟೈಮು 10:45ಆಗಿದೆ. ಇನ್ನು ನೀಟಾಗಿ ಬರ್ಕೊಂಡು ಕುಟ್ಕೊಂಡಿದ್ದಾಳೆ ನನ್ನ ಬುಜ್ಜಿ ಇವಳು. ಹಾಂ, ಹೋಮ್ವರ್ಕ್ ಇದೆಯಾ ಚಿನ್ನಿತಾ? ಚಿನ್ನಿ, ಅವಳನ್ನ ಡಿಸ್ಟರ್ಬ್ ಮಾಡಬಾರ್ದು. ಫ್ರೆಂಡ್ಸ್, ಈಗ ಸಿಕ್ಕಾಪಟ್ಟೆ ನಿದ್ದೆ ಬರ್ತಿದೆ. ಬಟ್ ಈಗ ಮಲ್ಕೊಂಬಿಟ್ರೆ ಬೆಳಗ್ಗೆ ಪ್ರೆಷರ್ ಆಗುತ್ತೆ. ಇದಿಷ್ಟು ಪಾತ್ರೆಗಳಿದೆ, ಟಿಫನ್ ಬಾಕ್ಸ್ ಎಲ್ಲ ಇದೆ, ಅದನ್ನೆಲ್ಲ ತೊಳೆದು ಮಲ್ಕೊಂಬಿಟ್ರೆ ಬೆಸ್ಟು. ಯೂಶ್ವಲಿ ಅನ್ನಿಸ್ತಾ ಇರುತ್ತೆ ಮಲ್ಕೊಂಬಿಡೋಣ ಅಂತ ಕೆಲವು ಸತಿ ಸಾಕಾಗಿದ್ದಾಗ. ಇವತ್ತು ನನಗೆ ಹಾಗೆ ಆಗ್ತಾಯಿದೆ, ಫಸ್ಟು ಹೋಗಿ ನಿದ್ದೆ ಮಾಡೋಣ ಅಂತ ಅನಿಸ್ತಾ ಇದೆ. ಬಟ್ ಬೆಳಗ್ಗೆ ಪ್ರೆಷರ್ ಜಾಸ್ತಿ ಆಗೋಗುತ್ತೆ. ಅದಕ್ಕೆ ಈಗ ನೋಡಿ ಟೈಮ್ ಬಂದು 10:50, ಒಂದು 11:05ವರೆಗೂ ಆಗುತ್ತೆ ನೋಡಿ ಪಾತ್ರೆ ತೊಳೆಯೋದು. ಸೊ ಹಾಗೆ ಮಾತಾಡ್ಕೊತ ಪಾತ್ರೆ ತೊಳೆದು ಬಿಡ್ತೀನಿ. ಸೊ ಇದು ಕಾಟನ್ದು ಸ್ಯಾರಿನ ಕಿಚನ್ ಟವಲ್ ಥರ ಮಾಡ್ಕೊಂಡಿರೋದು. ಎಷ್ಟು ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ ಗೊತ್ತಾ? ಏನಾದರೂ ತೇವ ಇದ್ದರೆ ನೋಡಿ, ಇಲ್ಲಿ ಏನಾದರೂ ತೇವ ಇದ್ದರೆ ತುಂಬ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಈಗ ಪಾತ್ರೆ ಎಲ್ಲ ತೊಳೆದು ಹಾಕ್ಕೊಡೋಣ ಪಟ ಪಟ ಅಂತ.
ಸೊ ಈಗ ಪಾತ್ರೆ ತೊಳೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ತೊಳಿತಾ ಇದ್ದೀನಿ, ತೊಳಿತಾ ಇದ್ದೀನಿ, ತೊಳಿತಾ ಇದ್ದೀನಿ. ಒಂದು 15 ನಿಮಿಷ ಮುಗಿಸೋಣ ಅಂದರೆ ಎಲ್ಲ ಪಾತ್ರೆ, ಬೆಳಗ್ಗೆ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ಅಂತ ಹಂಗಂಗೆ ಬಿಟ್ಟು ಹೋಗಿದ್ದೆ ಆಯಿತಾ. ಸಂಜೆ ಅಷ್ಟೊತ್ತಿಗೆ ಬರೋಷ್ಟೊತ್ತಿಗೆ ಟಿಫನ್ ಬಾಕ್ಸಸ್ಸು, ನಮ್ಮ 3 ಜನದ್ದು 2 ಹೊತ್ತಿನ ಟಿಫನ್ ಬಾಕ್ಸಸ್ ಇರುತ್ತೆ, ಹಸ್ಬೆಂಡು ಟಿಫನ್ ಬಾಕ್ಸ್ ಇರುತ್ತೆ. ಸೊ ಅದನ್ನೆಲ್ಲ ನೀಟಾಗಿ ಮಾಡಿಕೊಂಡ್ರೆ ನೆಕ್ಸ್ಟ್ ಡೇಗೆ ಮತ್ತೆ ಟಿಫನ್ ಬಾಕ್ಸ್ ತೊಗೊಳಕ್ಕೆ ಹೋಗೋಕ್ಕೆ ಸಾಧ್ಯ. ಸೊ ಅದಕ್ಕೇ ಎಲ್ಲ ವಾಶ್ ಮಾಡಿದ್ರೆ ಅದು ಎಂಥ ರಿಲೀಫ್ ಅನಿಸುತ್ತೆ ಗೊತ್ತಾ, ತುಂಬ ಖುಷಿ ಆಗುತ್ತೆ. ಅದು ಸ್ಟಾರ್ಟ್ ಮಾಡೋವರೆಗೂ ಅಷ್ಟೇ ನಮಗೆ ಕೆಲಸ ಮಾಡಬಾರ್ದು, ಹೋಗಿ ಮಲ್ಕೋಬೇಕು ಆ ಥರ ಎಲ್ಲ ಅನಿಸ್ತಾ ಇರುತ್ತೆ. ಒನ್ಸ್ ಸ್ಟಾರ್ಟ್ ಮಾಡಾದಮೇಲೆ ಹೌದಪ್ಪ ಇದನ್ನೆಲ್ಲ ಮುಗಿಸಿನೇ ಮಲ್ಕೊಂಬಿಡೋಣ ಅಂತ ನಮ್ಮ ಲೇಡೀಸ್ದು ಅದೊಂಥರ ಜವಾಬ್ದಾರಿ ನಮಗೆ, ಅದು ಆ ಥರ ಇರಬೇಕು ಫ್ರೆಂಡ್ಸ್. ಅದೇನೋ ಅದು ಸುಮಾರು ಜನ ಅಂತಿರ್ತಾರೆ ಸ್ಟ್ರೆಸ್ ತೊಗೋಬೇಡ, ಅದು ತೊಗೋಬೇಡ, ಆ ಜವಾಬ್ದಾರಿ ಇರಬೇಕು ಆಯಿತಾ. ಯಾರಿಗೆ ಸುಸ್ತಾಗಿರಲ್ಲ. ಈಗ ನಾವು ಯೂಟ್ಯೂಬಲ್ಲಿ ತೋರಿಸ್ತೀವಿ, ಸುಮಾರು ಜನ ತೋರಿಸಲ್ಲ ಅಷ್ಟೇ. ಪ್ರತಿಯೊಬ್ಬರಿಗೂ ಸ್ಟ್ರೇನ್ ಅನ್ನೋದು ಆಗ್ತಾನೆ ಇರುತ್ತೆ. ನೀವೇ ನಿಮ್ಮ ಮಕ್ಕಳದು ನಿಮ್ಮ ಹಸ್ಬೆಂಡ್ದು ಎಲ್ಲ ಬಾಕ್ಸಸ್ ತೊಳಿಯಲ್ವ, ಎಲ್ಲರೂ ತೊಳಿತೇ ತೊಳಿತಾರೆ ಆಯಿತಾ. ಸೊ ಅದನ್ನೇ ಸ್ವಲ್ಪ ಮೋಟಿವೇಟ್ ಮಾಡಿಕೊಂಡು ಮನೇನ ನೀಟಾಗಿ ಮ್ಯಾನೇಜ್ ಮಾಡ್ಕೊಂಬಿಟ್ರೆ ಆಗೋಗುತ್ತೆ. ಹಾಗಂತ ನಾವೇನೋ ಪರ್ಫೆಕ್ಟ್ ಅಂತ ಅಲ್ಲ, ನಮಗೂ ಅನಿಸ್ತಾ ಇರುತ್ತೆ ಅಯ್ಯೋ ಯಾಕಪ್ಪ ಇಷ್ಟೆಲ್ಲ ಸುಸ್ತಾಗ್ಬಿಡುತ್ತೆ ಅಂತ. ಕೆಲವು ಸತಿ ನಾವು ಬ್ರೇಕ್ಸ್ ತೊಗೋತೀವಿ, ನಾನು ಸುಮ್ಮನೆ ಕುತ್ಕೊಂಡ್ಬಿಡ್ತೀನಿ. ಅದೆಲ್ಲ ಮೂಡ್ ಮೇಲೆ ಡಿಪೆಂಡ್ ಆಗುತ್ತೆ, ಪ್ರತಿದಿನ ಸಿಚುವೇಶನ್ಸ್ ಒಂದೇ ಥರ ಇರಲ್ಲ. ಸೊ ಆ ಥರ ಸ್ಟ್ರೆಸ್ ಆದಾಗ ಯಾವಾಗ್ಲೂ ನಮಗೆ ಬೆಳಗ್ಗೆ ಹೊತ್ತು ಸ್ಟ್ರೆಸ್ ಜಾಸ್ತಿ. ನನಗೆ ಅಂತಲ್ಲ, ಸುಮಾರು ಜನಕ್ಕೆ ಬೆಳಗ್ಗೆ ಹೊತ್ತೇ ಸ್ಟ್ರೆಸ್ ಜಾಸ್ತಿ. ನಾನು ಹೇಳೋದೇನು ಅಂದರೆ ದಯವಿಟ್ಟು ಸ್ವಲ್ಪ ಬೇಗ ಎದ್ದೇಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾದ್ರೆ ಒಂದು ಸತಿ ಎಕ್ಸ್ಪೀರಿಯೆನ್ಸ್ ಮಾಡಿ, ಒಂದು 3-4 ದಿನ ಸ್ವಲ್ಪ ಯಾರ್ದಾದ್ರ ಮೇಲೆ ಪ್ರಾಮಿಸ್ ಮಾಡಿಬಿಡಿ ಆಯಿತಾ, ದೇವ್ರ ಮೇಲೆ ಪ್ರಾಮಿಸ್ ಮಾಡಿ ನಾನು ಎದ್ದೇಳ್ದೆ ಎದ್ದೇಳ್ತೀನಿ ಅಂತ. ಯಾಕೆಂದರೆ ನಾನು ಹಂಗೆ ನನಗೆ 7 ಗಂಟೆ ಕಡಿಮೆ ಎದ್ದು ಅಭ್ಯಾಸ ಇರ್ತಿರ್ಲಿಲ್ಲ. ಹಳೆ ಮನೇಲೆಲ್ಲ ಏನು ಮನೆ ಹತ್ರನೇ ಕಾಲೇಜ್ ಇರ್ತಿತ್ತಲ್ಲ,
7 ಗಂಟೆಗೆ ಎದ್ದೇಳು, 8 ಗಂಟೆವರೆಗೂ ದಬ ದಬ ಮಾಡು, ಹೊರಟೋಗು. ಆಮೇಲೆ ಸಂಜೆ ಬಂದು ಎಲ್ಲ ಮಾಡ್ಕೋತಾ ಇದ್ದೆ. ಆ ಥರ ಎಲ್ಲ ಮಾಡ್ತಾಯಿದ್ದೆ, ಆಯಿತಾ, ಒಂದು 2-3 ವರ್ಷದ ಹಿಂದೆ, ಆಯಿತಾ. ಆಮೇಲೆ ಸ್ಟ್ರಾಂಗಾಗಿ ಅಂದ್ಕೊಂಡು ಈ ನಡುವೆ ಅಂತೂ ಪಟ್ ಅಂತ ಎಚ್ಚರ ಹೋಗುತ್ತೆ, ಆರಾಮಾಗಿ ಕೆಲಸ ಮಾಡ್ಕೋತೀನಿ. ಪ್ಲೀಸ್ ಆಯಿತಾ, ನೀವು ಯಾವಾಗಲೇ ಡೇನ ಸ್ಟಾರ್ಟ್ ಮಾಡೋಕ್ಕೆ ಮೊದಲು ಕಾಮಾಗಿ ಸ್ಟಾರ್ಟ್ ಮಾಡಿ, ಸ್ಟ್ರೆಸ್ಸಿಂದ ಸ್ಟಾರ್ಟ್ ಮಾಡೋಕ್ಕೆ ಹೋಗಬೇಡಿ, ಅದು ಇಡೀ ದಿನ ಹಾಗೆ ಆಗ್ತಾಯಿರುತ್ತೆ. ಆಮೇಲೆ ನೀವು ನಂಬಲ್ಲ ಆಯಿತಾ, ನಾನು ಯಾವಾಗಲೇ ಕಿಚನಿಗೆ ಬಂದರೂ ಹಾಡು ಹಾಕ್ಕೋತೀನಿ. ಅದು ಎಷ್ಟು ರಿಲೀಫ್ ಅನಿಸುತ್ತೆ ಅಂದರೆ, ಬೆಳಗ್ಗೆ ಹೊತ್ತು ಅದು ಈಶ್ವರಂದು ಹಾಕ್ಕೋತಾ ಇರ್ತೀನಿ, ಸಾಯಿಬಾಬಾದು ಚಾಂಟಿಂಗು, ಓಂ ಶ್ರೀ ಸಾಯಿನಾಥಾಯ ನಮಃ, ನಂಗೊಂಥರ ರಿಲ್ಯಾಕ್ಸ್ ಅನಿಸ್ತಾ ಇರುತ್ತೆ. ಕೆಲವು ಸತಿ ತುಂಬ ಸುಸ್ತಾಗಿದೆ ಅಂದರೆ ಫಾಸ್ಟ್ ಬೀಟ್ ಮ್ಯೂಸಿಕ್ಕು, ರಾ ರಾ ರಕ್ಕಮ್ಮ ಸಾಂಗ್ ಹಾಕೋತೀನಿ. ಸೊ ನಿಮಗೆ ಮೈಂಡ್ಸೆಟ್ ಪ್ರಕಾರ ನಿಮ್ಗೆ ಹೆಂಗೆ ಅನಿಸುತ್ತೋ ಆ ಥರ ಹಾಡುಗಳನ್ನ ಹಾಕ್ಕೊಳ್ಳಿ, ಅದ್ರ ಪ್ರಕಾರ ಕೆಲಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ನಿಮಗೆ ನಿಮ್ಮ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟ ಆಗುತ್ತೆ ಅಂದರೆ ಟೈಮ್ ಸ್ಪೆಂಡ್ ಮಾಡಿ. ಅದೆಲ್ಲ ಸ್ಟ್ರೆಸ್ ಬರ್ಸ್ಟಿಂಗು. ನನಗೆ ಅವ್ರ ಮಾತುಗಳನ್ನ ಕೇಳೋದು, ಅವ್ರು ಒಂದು ಅರ್ಧ ಮುಕ್ಕಾಲು ಗಂಟೆ ಅವ್ರ ಕ್ಲಾಸಲ್ಲಿ ಏನೇನಾಗಿದೆ ಎಲ್ಲ ಹೇಳ್ತಿರ್ತಾರೆ. ನಾವು ಕಾಲೇಜ್ ಮುಗಿಸ್ಕೊಂಡು ಬರ್ಬೇಕಾದ್ರೆ ಇದೇ ಮಾತಾಡ್ಕೊಂಡು ಬರ್ತಾ ಇರ್ತೀವಿ. ಸೊ ಅದರಿಂದನೂ ನಿಮಗೆ ಸ್ಟ್ರೆಸ್ ಅನ್ನೋದು ಕಡಿಮೆ ಆಗುತ್ತೆ. ಸೊ ಈ ಪಾತ್ರೆಗಳ ಮೇಲೆ ಜಡ್ಜ್ ಮಾಡೋಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಅದು ನಮ್ಮದು ಸ್ಟವ್ ಆಗಿದೆ ಅಲ್ಲ, ಅದು ಬರ್ನರ್ ತುಂಬ ಫ್ಲೇಮ್ ಬಂದುಬಿಡುತ್ತೆ. ಸೊ ಅದಕ್ಕೆ ಆ್ಯಕ್ಚುಲಿ ನಮ್ಮ ಹಳೆ ಮನೇಲಿ ಇಷ್ಟೊಂದು ಕಪ್ಪೆಲ್ಲ ಹಾಕ್ತಿರ್ಲಿಲ್ಲ. ನನಗೆ ತಿಕ್ಕಿ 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 ಸಾಕಾಗೋಗ್ತಾಯಿದೆ, ಬಟ್ ಆದರೂ ಹಾಗೆ ಇದೆ, ಅದು ಚೇಂಜ್ ಮಾಡಬೇಕು. ಸೊ ಎಲ್ಲದಕ್ಕೂ ಒಂದು ಟೈಮ್ ಅಂತ ಬರಬೇಕಲ್ಲ, ಸೊ ಅದಕ್ಕೆ ಕಾಯ್ತಾ ಇದ್ದೀವಿ, ನೋಡೋಣ ಯಾವಾಗ ಚೇಂಜ್ ಮಾಡ್ತೀವೋ ಮಾಡ್ತೀವಿ. ಅದು ಬರ್ನರಿಂದ ತುಂಬ ಫ್ಲೇಮ್ ಬರುತ್ತೆ, ಅದು ಅದಕ್ಕೆ ಅದು ಬೇಸೆಲ್ಲ ಸ್ವಲ್ಪ ಪಾತ್ರೆ ಎಲ್ಲ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ. ಅದನ್ನ ಎಷ್ಟು ತಿಕ್ಕಿದ್ರೂ ಆ ಲೆವೆಲ್ಗೆ ಆಗ್ತಾಯಿದೆ ಅದು. ನೆಕ್ಸ್ಟು ಬಾಕ್ಸ್ಗಳೇ ನೋಡ್ತಾ ಇರ್ಬೋದು, ಇಷ್ಟೊಂದು ಬಾಕ್ಸ್ಗಳಿರ್ತವೆ. ಅದು ಏನು ಅಂದರೆ ನನಗೆಲ್ಲ ಒಂದರಲ್ಲಿ ಹಾಕ್ಕೊಂಡು ಹೋಗೋಕೆ ಇಷ್ಟ ಆಗಲ್ಲ, ಚೆನ್ನಾಗೂ ಇರಲ್ಲ ಮಕ್ಕಳಿಗೆ ಅದು ಸಪ್ರೇಟ್ ಸಪ್ರೇಟಾಗಿ. ಅದು ಏನು ಗೊತ್ತಾ, 3 ಟೈಮ್ಗೆ ಅಂತ ಅಂದ್ಕೊಳ್ಳಿ, ನಾವು ತಿಂಡಿ ತಿನ್ನೋದು ಕಾಲೇಜಲ್ಲೇ, ಬೇಗ ಹೋಗ್ತೀವಿ, ಅಲ್ಲೇ ತಿಂಡಿ ತಿನ್ಕೋತೀವಿ. ಮತ್ತು ಅವ್ರಿಗೆ ಫಸ್ಟ್ ಬ್ರೇಕ್ ಇರುತ್ತೆ, ಸ್ನ್ಯಾಕ್ಸ್ ಬ್ರೇಕ್ ಇರುತ್ತೆ, ಅದಕ್ಕೂ ಬಾಕ್ಸ್ ಕಟ್ಟಬೇಕಲ್ವ. ಆಮೇಲೆ ಬಂದು ಸೆಕೆಂಡ್ ಬ್ರೇಕ್ ಇರುತ್ತೆ, ಅದಕ್ಕೂ ಬಾಕ್ಸ್ ಕಟ್ಟಬೇಕಲ್ವ, ನಂದು ಇರುತ್ತೆ, ಆಮೇಲೆ ಹಸ್ಬೆಂಡ್ಸ್ದು ಇರುತ್ತೆ. ಯೋಚನೆ ಮಾಡಿ ಒಂದು 15 ಬಾಕ್ಸ್ ಆಗಲಿಲ್ವ. ಒಂದು ಚಪಾತಿ ಇದ್ದರೆ ಅಂದರೂ ಅದಕ್ಕೆ ಪಲ್ಯ ಅಂತೆ ಅದಂತೆ. ನಮ್ಮ ಹಸ್ಬೆಂಡ್ಗೂ ಅಷ್ಟೇ, ನಾನು ನೀಟಾಗಿ ಪ್ಯಾಕ್ ಮಾಡಿಕೊಡ್ತೀನಿ, ಮಜ್ಜಿಗೆ ಅಂತೆ, ಸೌತೆಕಾಯಿ ಇದ್ದರೆ ಸೌತೆಕಾಯಿ ಕಟ್ ಮಾಡಿಕೊಡ್ತೀನಿ, ಆ್ಯಪಲ್ ಕಟ್ ಮಾಡಿಕೊಡ್ತೀನಿ. ಸೊ ನಾವು ಇಷ್ಟೆಲ್ಲ ಕಷ್ಟಪಡ್ತಿದ್ದೀವಿ ಅಂದರೆ ಜಂಜಾಟ ಜಂಜಾಟ ಅನ್ಕೋತೀವಲ್ವ, ಅದನ್ನೇ ಎಂಜಾಯ್ ಮಾಡ್ಕೊಂಡು ಮಾಡಿದ್ರೆ ಏನೂ ಅನಿಸಲ್ಲ, ಆರಾಮಾಗಿರ್ಬೋದು ಲೈಫಲ್ಲಿ. ನಾವು ಏನಕ್ಕೆ ಮಾಡ್ತಿರೋದು? ನಮ್ಮ ಲೈಫಲ್ಲಿ ಎಂಜಾಯ್ ಮಾಡೋಕ್ಕೆ ಅಲ್ವಾ. ಕೆಲವರೆಲ್ಲ ಹೇಳ್ತಾರೆ ತಿನ್ನೋಕ್ಕೂ ಟೈಮ್ ಇಲ್ಲ ಅಂತ. ನಾನು ಆ ಥರ ಎಲ್ಲ ಏನೂ ಅಂದ್ಕೊಳ್ಳಲ್ಲ. ಜಾಸ್ತಿನೂ ತಿನ್ನೋಕ್ಕೆ ಹೋಗಬೇಡಿ, ಕಡಿಮೆನೂ ತಿನ್ನೋಕ್ಕೆ ಹೋಗಬೇಡಿ. ಅಚ್ಚುಕಟ್ಟಾಗಿ ನೀವು ಚೆನ್ನಾಗಿ ತಿನ್ನಿ, ಫ್ಯಾಮಿಲಿ ಮೆಂಬರ್ಸ್ನು ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ. ಸ್ಟ್ರೆಸ್ ಆದಾಗ ಒಂದು ವಾಕಿಂಗ್ ಹೋಗಿ, ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಒಳ್ಳೆ ಸ್ನಾನನಪ್ಪ, ನನಗಂತೂ ತುಂಬ ಇಷ್ಟ ಆಗುತ್ತೆ, ರಿಲ್ಯಾಕ್ಸ್ ಆಗುತ್ತೆ. ಮತ್ತು ಏನಾದರೂ ಓದಬೇಕು ಅನ್ಸಿದ್ರೆ ಓದೋದು, ಮತ್ತು ನಿಮ್ಗೆ ಇಷ್ಟ ಆಗಿರೋ ಮೂವಿನ ನೋಡ್ಕೊಳ್ಳೋಂಥದ್ದು, ಮತ್ತು ನಿಮ್ಗೇನು ಇಷ್ಟ ಆಗೋದು ಅದನ್ನ ಮಾಡ್ಕೊಂಡು ತಿನ್ನಿ, ನಿಮ್ಮ ಜೊತೆ ನೀವು ಟೈಮ್ ಸ್ಪೆಂಡ್ ಮಾಡಿ ಒಂದು 10 ನಿಮಿಷ ಆಯಿತಾ. ಪ್ರತಿದಿನ ಸ್ಟ್ರೆಸ್ಸೇನೆ, ಯಾರು ಏನು ಆರಾಮಾಗಿರ್ತಾರೆ ಏನೂ ಇಲ್ಲ ಅಂತಲ್ಲ. ತುಂಬ ರಿಲ್ಯಾಕ್ಸ್ ಆಗಿದ್ರೂ ಲೈಫು ಚೆನ್ನಾಗಿರಲ್ಲ, ಜಂಜಾಟ ಇರಬೇಕು ಲೈಫಲ್ಲಿ, ಅದ್ರ ಜೊತೆ ಲೈಫ್ನ ಎಂಜಾಯ್ ಮಾಡೋದನ್ನು ಕಲಿಬೇಕು ನಾವು. ನೆಕ್ಸ್ಟ್ ಬಂದು ನಿಮ್ಗೇನಾದರೂ ತುಂಬ ಹಿಂಸೆ ಆದಂಗೆ ಆಗ್ತಿದೆ ಅಂದರೆ ಒಂದು ಕಡೆ ಬರೆದು ಎರೇಸ್ ಮಾಡಿಬಿಡಿ.
ಅಂದರೆ ಪ್ರೈವಸಿನೂ ತುಂಬ ಇಂಪಾರ್ಟೆಂಟ್. ನೀವು ಬರ್ದಿರೋದು ಇನ್ನೊಬ್ರು ನೋಡಿ ಅದೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ. ಸೊ ಜರ್ನಲ್ಲು ನಿಮ್ಮ ಮನೇಲಿ ಸೇಫ್ಟಿಯಾಗಿರುತ್ತೆ ಅಂದರೆ ನೀವು ಬರೆದು ಕೂಡ ಅಭ್ಯಾಸ ಮಾಡ್ಕೋಬೋದು. ನೆಕ್ಸ್ಟ್ ಗಿಡಗಳನ್ನ ನೆಡ್ಬೋದು, ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಅದು ಬೆಳೆಯೋದನ್ನು ನೋಡೋದು ತುಂಬ ಖುಷಿ ಇನ್ಫ್ಯಾಕ್ಟ್, ಆಯಿತಾ. ನಮ್ಮ ಅತ್ತೆ ಮತ್ತು ನಮ್ಮ ಡ್ಯಾಡಿ, ನಮ್ಮಪ್ಪ, ಆಯಿತಾ, ನಮ್ಮಮ್ಮ ಮತ್ತು ನಮ್ಮ ಅಕ್ಕ, ಇವರೆಲ್ಲ ಎಷ್ಟು ಇಂಟ್ರೆಸ್ಟ್ ಅವರಿಗೆ ಅಂದರೆ, ಅವರಿಗೆ ಈವನ್ ನಮ್ಮ ಹಸ್ಬೆಂಡೂ ಅಷ್ಟೇ, ಟೈಮ್ ಇದ್ದರೆ ತುಂಬ ಇದು ಮಾಡ್ತಾರೆ ಗಿಡಗಳನ್ನ ನೆಡೆಯೋದು. ಆಮೇಲೆ ನಮ್ಮ ಭಾವನ ಹೆಂಡತಿ, ಇಷ್ಟು ಜನನೂ ಅಷ್ಟೇ ತುಂಬ ಚೆನ್ನಾಗಿ ಗಿಡಗಳನ್ನ ನೆಡೋದು, ಅದ್ರ ಬಗ್ಗೆ ನೋಡ್ಕೊಳ್ಳೋದು. ಸೊ ಅದನ್ನೆಲ್ಲ ಚೆನ್ನಾಗಿ ಇದರಲ್ಲಿ ನಮ್ಮ ಅತ್ತೆ ನಮ್ಮಪ್ಪ ಇಬ್ಬರೂ ತುಂಬ ಇಷ್ಟ ಅವ್ರಿಗೆ ಈ ಗಾರ್ಡನಿಂಗು ಅದೆಲ್ಲ ಚೆನ್ನಾಗಿ ಮಾಡ್ತಾರೆ. ಸೊ ಇಷ್ಟೆಲ್ಲ ಮಾಡಿ ಕೆಲಸ ಮುಗೀತು. ಮನೆಯೆಲ್ಲ ಕ್ಲೀನ್ ಮಾಡಿ ಮಲ್ಕೊಂಡ್ರೆ ನೋಡಿ, ಏನು ಜಾಸ್ತಿ ಆಗಿಲ್ಲ ಫ್ರೆಂಡ್ಸ್. ನಾನು ಕೆಲಸ ಸ್ಟಾರ್ಟ್ ಮಾಡಿದ್ದು 10:30, ಮಲ್ಗೋಷ್ಟರಲ್ಲಿ ಎಷ್ಟು ಒಂದು 11:45, 12 ಗಂಟೆ ಆಗಿತ್ತು. ಆ ಟೈಮಲ್ಲಿ ನನಗೆ ವಾಯ್ಸ್ ಓವರ್ ಕೊಟ್ಟು ಎಡಿಟ್ ಮಾಡೋಷ್ಟರಲ್ಲಿ ನಿಜ ಶಕ್ತಿ ಇರಲಿಲ್ಲ. ಅದಕ್ಕೆ ಸರಿ ಇವತ್ತು ಅಪ್ಲೋಡ್ ಮಾಡೋಣ, ಲೇಟಾಗಿ ಆಗುತ್ತು ಆದರೂ ಪರವಾಗಿಲ್ಲ, ಇವತ್ತು ಅಪ್ಲೋಡ್ ಮಾಡೋಣ ಅಂತ, ಲೇಟಾಗಿ ಅಪ್ಲೋಡ್ ಮಾಡೋಣ ಅಂತ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನೀವೂ ಅಷ್ಟೇ ಸ್ಟ್ರೆಸ್ ತೊಗೋಬೇಡಿ. ತುಂಬ ಸ್ಟ್ರೆಸ್ ಆದಾಗ ಪ್ಲೀಸ್ ಹೆಲ್ಪ್ ತೊಗೊಳ್ಳಿ, ಆಯಿತಾ. ಎಲ್ಲರೂ ನಮ್ಮವರೇ, ಅಯ್ಯೋ ಅವ್ರ ಹತ್ರ ಏನಕ್ಕೆ ಹೆಲ್ಪ್ ತೊಗೊಳ್ಳೋದು, ಇವ್ರ ಹತ್ರ ಏನಕ್ಕೆ ಕೇಳೋದು ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ತುಂಬ ಸ್ಟ್ರೆಸ್ ಆದಾಗ ನಿಧಾನಕ್ಕೆ ಮಾತಾಡಿಕೊಂಡು ಟೈಮ್ನ ಮ್ಯಾನೇಜ್ ಮಾಡಿಕೊಂಡು ಕೆಲಸನ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆದಷ್ಟು ಖುಷಿಯಾಗಿ ನೆಮ್ಮದಿಯಾಗಿ ನಗ್ನಗ್ತಾ ಲೈಫ್ನ ಲೀಡ್ ಮಾಡಿ. ಯಾವ ಸ್ಟ್ರೆಸ್ಸು ಬರಲ್ಲ. ಸ್ಟ್ರೆಸ್ ಬಂದರೂ ಕೂಡ ಹಿಂಗೆ ಹಾರೋಗೋಗುತ್ತೆ. ಸೊ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ಹೈಪು ಪಾಯಿಂಟ್ಸ್ ಕೊಡೋದ್ರಿಂದ ನನ್ನ ವೀಡಿಯೋಸ್ ಇನ್ನೂ ಜಾಸ್ತಿ ಜನಕ್ಕೆ ರೀಚ್ ಆಗುತ್ತೆ. Thank you.